ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಗಣೇಶ್ ಅಮೀನಗಢ ಅವರು. ಬಹುಶಃ ಪತ್ರಿಕೋದ್ಯಮ ಜೊತೆಗೆ ನಾಟಕದ ಪರಿಚಯ ಇರುವವರಿಗೆ ಅವರ ಪರಿಚಯ ಮಾಡುವ ಅಗತ್ಯ ಇಲ್ಲ. ಅವರು ಈಗಲೂ ಕೂಡ ಪತ್ರಿಕೆಗಳಲ್ಲಿ ಹಲವಾರು ಕಾಲಂಗಳನ್ನು ಬರೀತಾ ಇದ್ದಾರೆ. ಜೊತೆಗೆ ತಮ್ಮದೇ ಆದಂಥ ಒಂದು ಪ್ರಕಾಶನವನ್ನು ಇಟ್ಟುಕೊಂಡು ಪುಸ್ತಕಗಳನ್ನು ಕೂಡ ಹೊರಗೆ ತರ್ತಾ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಈಗ ನೀವೊಬ್ಬರು ಪತ್ರಿಕೋದ್ಯಮವನ್ನು ಸುಮಾರು ನಾಲ್ಕು ದಶಕಗಳಿಂದ ಬಲ್ಲವರು. ನಿಮ್ಮ ಪ್ರಾರಂಭ ಅಂದರೆ ನಿಮ್ಮ ಮನೆ, ನಿಮ್ಮ ಸುತ್ತಮುತ್ತಲಿನ ಪರಿಚಯ ಸ್ವಲ್ಪ ಮಾಡಿಕೊಡ್ಬೋದು ಸರ್?
ನಮ್ಮ ಊರು ಅಮೀನಗಡ ಅಂತ ಮೊದಲು ವಿಜಾಪುರ ಜಿಲ್ಲೆಯಲ್ಲಿತ್ತು, ಈಗ ಅದು ಬಾಗಲಕೋಟೆ ಜಿಲ್ಲೆಯಲ್ಲಾಗಿದೆ.
ಹ್ಞೂ ಹ್ಞೂ
ನಾನಿಲ್ಲೇ akashvaniಗೆ ಬಂದಾಗ ಮೌನೇಶ್ ಕುಮಾರ್ ಚಾವಣಿಯವ್ರನ್ನ ಭೇಟಿಯಾದಾಗ ಅಮೀನಗಡದವರಲ್ಲ ಅಂದ್ರೆ ಹೌದು, ಕರದಂಟು ತಂದೀರಾ ಅಂತ ಕೇಳಿದ್ರಂತೆ ತಮಾಷೆಗೆ.
ಹಾಂ ಹ್ಞೂ
ಯಾಕೆ ಆ ಮಾತು ಹೇಳಿದೆ ಅಂದರೆ ನಮ್ಮೂರು ಕರದಂಟಿಗೆ ಭಾಳ ಪ್ರಸಿದ್ಧ ಸರ್.
ಅದು ಸರಿ,
ಹಾಗಾಗಿ ಇವತ್ತು ಬಕ್ ಅವಾಗ ಒಂದು ಕಾಲದಲ್ಲಿ ನಾವು ಚಿಕ್ಕವರಿದ್ದಾಗ ಬೆಲ್ಲದ ಕರದಂಟು ಮಾಡ್ತಾಯಿದ್ರು, ಸಕ್ಕರೆ ಕರದಂಟು. ಈಗ ಭಾಳ ವೈವಿಧ್ಯವಾದ ಕರದಂಟುಗಳು ಮಾರಾಟ ಆಗ್ತದೆ.
ಅದು ಸರಿ.
ಹಾಗಾಗಿ ಪ್ರಸಿದ್ಧವಾದದ್ದು ಹೌದು. ನಮ್ಮೂರಲ್ಲಿ ಇವತ್ತಿಗೂ ಶನಿವಾರ ಒಂದು ಕುರಿ ಸಂತೆ ಆಗುತ್ತೆ ಸರ್.
ಹ್ಞೂ
ಅದಕ್ಕೆ ಗೋವಾ, ಮಹಾರಾಷ್ಟ್ರದಿಂದ ಕುರಿ ಖರೀದಿಗೆ ಬರೋರಿದ್ದಾರೆ.
ಹ್ಞೂ
ನಂದು ಅಡ್ಡ ಹೆಸರು ಅಂತೀವಿ, ಸರ್ ನೇಮ್ ಅದು ಬೇರೆ ಇದ್ದರೂ ನಾನು ಅಮೀನಗಡ ಅಂತ ಇಟ್ಕೊಂಡಿರೋದು ನಮ್ಮೂರಿನ ಕಾರಣಕ್ಕಾಗಿ.
ಹ್ಞೂ
ಮತ್ತು ಬರವಣಿಗೆ, ಲೇಖನ, ನಾನು ಆರಂಭದಲ್ಲಿ ನಮ್ಮೂರಲ್ಲೇ ಪ್ರಾಥಮಿಕ ಶಿಕ್ಷಣ, ಆಮೇಲೆ high school, P U C ಬಾಗಲಕೋಟೆಯಲ್ಲಿ ಓದಿದ್ದೆ, ಪದವಿ ಬಾಗಲಕೋಟೆ ಬಸವೇಶ್ವರ ಕಾಲೇಜು ಕಲಾ ಮಹಾವಿದ್ಯಾಲಯದಲ್ಲಿ ಓದಿದ್ದೆ.
ಹ್ಞೂ
ನಾನು ಶಿಕ್ಷಣವನ್ನು ಲರ್ನ್ ಆ್ಯಂಡ್ ಅರ್ನ್ ಅಂತ ಮಾಡಿದ್ದೆ ಸರ್.
ಹಾಂ.
ನಾನು ಬಿ ಎ ಓದುವಾಗ ಪ್ರತಿ ತಿಂಗಳು ಸುಧಾ, ಪ್ರಜಾವಾಣಿ, ಸಂಯುಕ್ತ ಕರ್ನಾಟಕ, ಕನ್ನಡಪ್ರಭ, ತರಂಗದಲ್ಲೆಲ್ಲ ಲೇಖನಗಳು ಪ್ರಕಟ.
ಇದು ನಿಮಗೆ ಈ ಬರವಣಿಗೆ ಅನ್ನೋದು ಯಾವಾಗ ಪ್ರಾರಂಭ ಆದ್ದು?
ಸರ್, ನಾನು ಪಿ ಯು ಸಿಗೆ ಪದ್ಯ ಬರಿತಾ ಇದ್ದೆ.
ಹಾಂ
ಬಿ ಎ ಓದುವಾಗ ಲೇಖನಗಳನ್ನು ಬರೀಲಿಕ್ಕೆ ಶುರು ಮಾಡಿದೆ.
ಹಾಂ
ಪ್ರಜಾವಾಣಿಯಲ್ಲಿ ನಾಗೇಶ್ ಹೆಗಡೆಯವರು ಪ್ರತಿ ಸೋಮವಾರ ನಾಡು ನಾಡಿ ಅಂತ ಒಂದು ಅಂಕಣ ಪ್ರಕಟಿಸ್ತಾ ಇದ್ರು, ಅದರಲ್ಲಿ ಬರಿತಾ ಇದ್ದೆ.
ಹ್ಞೂ
ಅದು ಆರಂಭಕ್ಕೆ ಬರೆದದ್ದು ಇನ್ನೂ ನೆನಪಿದೆ. ಬಾಗಲಕೋಟೆಯಿಂದ ವಿಜಾಪುರಕ್ಕೆ ಪ್ರತಿದಿನ ರೈಲಲ್ಲಿ ಕುರುಡ, ಕುಂಟ, ಮೂಗ ಮೂರು ಜನ ಒಟ್ಟಿಗೆ ಹೋಗೋರು.
ಹ್ಞೂ ಹಾಂ
ಅದು ಅವರು ಹಾಡ್ತಾ ಭಿಕ್ಷೆ ಕೇಳ್ತಾ ಹೋಗೋರು. ನಾನು ಅವ್ರನ್ನ ನೋಡಿ ಫೋಟೋ ತೆಗೆದು ಆವಾಗೆಲ್ಲ ಬರೆದಿದ್ದೆ. ಆಮೇಲೆ ಅದು ಅಭ್ಯಾಸ ಆಗ್ತಾ ಆ ಸಾಂದರ್ಭಿಕ ಲೇಖನಗಳನ್ನು ಬರಿತಾ ಇದ್ದೆ. ಈಗ ಬಸವ ಜಯಂತಿ ಅಂಗವಾಗಿ ಕೂಡಲ ಸಂಗಮದ ಬಗ್ಗೆ ಬರೆದಿದ್ದು ಉದಾಹರಣೆಗೆ ಹೇಳಿದ್ದೆವು.
ಹ್ಞೂ
ಈಗ ಅದು ಯಾವುದೋ ಒಂದು ಸೇತುವೆ, ಅನಗವಾಡಿ ಸೇತುವೆ ಅಂತಿದೆ ಬೀಳಗಿ ಬಾಗಲಕೋಟೆ ಮಧ್ಯೆ, ತುಂಬ ಹಳೆಯ ಬೇಡಿಕೆ ಅದು, ಅದು ಆಗಿರಲಿಲ್ಲ, ಅದ್ರ ಬಗ್ಗೆ ಬರೆದೆ. ಆಮೇಲೆ ಭಾಳ ಮುಖ್ಯವಾಗಿ ಸರ, ಒಂದು ಕಾಲದಲ್ಲಿ ಕರಾವಳಿ ಆನೆಕಾಲು ರೋಗ ಇತ್ತು.
ಹ್ಞೂ
ನಮ್ಮ ಊರ ಪಕ್ಕ ಕಮತಿಗೆ ಅಂತ ಒಂದು ಊರಿದೆ, ಅಲ್ಲಿ ಆನೆಕಾಲು ರೋಗ ಇತ್ತು ಸರ್. ಅಲ್ಲಿ ಸೊಳ್ಳೆಯಿಂದ ಬರುವಂಥದ್ದು.
ಹ್ಞೂ
ಪ್ರತಿ ಮನೆಗೊಬ್ಬೊಬ್ರು ಇರ್ತಿದ್ರು.
ಹ್ಞೂ ಹ್ಞೂ
ನಾ ಹೇಳ್ತಾ ಇರೋದು ಎಂಬತ್ತರ ದಶಕದಲ್ಲಿ. ಅವಾಗ ಕರ್ನಾಟಕ ದರ್ಶನ ಅಂತ ಪ್ರಜಾವಾಣಿಲಿ ರೆಗ್ಯುಲರ್ ಆಗಿ ಪ್ರಕಟ ಆಗ್ತಾಯಿತ್ತು.
ಹ್ಞೂ
ಅದರಲ್ಲಿ ಆ ಲೇಖನ ಬರೆದಿದ್ದೆ.
ಅದು ಸರಿ.
ಆನೆಗಾಲ ರೋಗದ ಬಗ್ಗೆ. ಒಂದಿನ ನಾನದು ಬಿ ಎ ಮೊದಲನೇ ವರ್ಷ ಓದುವಾಗ, ಆಮೇಲೆ ನಮ್ಮೂರಿಂದ ಅಮೀನ್ಗಡದಿಂದ ಬಾಗಲಕೋಟೆ ದಿನ ಓಡಾಡ್ತಾ ಇದ್ದೆ, ಪಾಸ್ ತೆಗೆಸಿದ್ದೆ, ಬಸ್ಸಲ್ಲಿ ಓಡಾಡ್ತಿದ್ದೆ. ಒಂದಿನ ಬಸ್ ಸ್ಟ್ಯಾಂಡ್ಗೆ ಹೋಗ್ತಿರುವಾಗ ಒಂದು ಜೀಪ್ ಬಂದು ಮಗ್ಲು ನಿಂತು, ಇದೇ ಹುಡುಗ ಸಾರ್ ಲೇಖನ ಬರೆದು ಅಂದರು. ನನಗೆ ಹೆದರಿಕೆ ಆಗ್ಬಿಡ್ತು, ಏನಿದು ಅಂತ. ಆಮೇಲೆ ಅವ್ರು ಕೆಳಗಿಳಿದು ಬಂದು, ನೀನೇನೋ ಲೇಖನ ಬರೆದು? ಹೌದು ಸರ್ ಅಂದೆ. ಇಲ್ಲ, ಚಲೋ ಕೆಲಸ ಮಾಡಿದ್ದಿ, ಅಂದರೆ ಒಳ್ಳೆ ಕೆಲಸ ಮಾಡಿದ್ದಿ ನೀನು, ಅಲ್ಲಿ ಸರ್ವೆಗೆ ಹೋಗಿದ್ವಿ, ನಾವಲ್ಲೊಂದು ಹೆಲ್ತ್ ಯೂನಿಟ್ ಶುರು ಮಾಡ್ತಿದ್ವಿ ಅಂದರು.
ಓಹೋ,
ಅದು ನನಗದು ಸಾರ್ಥಕ ಅನ್ನಿಸ್ತು ಆ ಲೇಖನ.
ಅಂದರೆ ನಿಮ್ಮ ಮೊದಲ ಒಂದು ಲೇಖನಕ್ಕೆ ಸಿಕ್ಕಿದ ಪ್ರತಿಕ್ರಿಯೆ ಅಂತ ಹೇಳಿ ಹೇಳ್ಬೋದು ಅಂತ.
ಹೌದು ಸರ್, ಹೌದು. ಅಂದರೆ ನೀವು ಪರಿಣಾಮ ಅನ್ನೋದಿದೆಯಲ್ಲ, ಅದು ಆ ಕ್ಷಣ ನನಗೆ ಅದು. ಆಮೇಲೆ ಆ ಹೊಸ ನಂತರದ ತಲೆಮಾರಿನಲ್ಲಿ ಆನೆಕಾಲು ರೋಗಿ ಇಲ್ಲವೇ ಇಲ್ಲ ಸರ್ ಅಲ್ಲಿ. ಅದು ಅವಾಗ ಮನೆಗೆ ಆ ಊರಿಗೆ ಹೆಣ್ಣು ಕೊಡ್ತಿರ್ಲಿಲ್ಲ, ಆಮೇಲೆ ಅಲ್ಲಿಂದ ಬೀಗತನ ಮಾಡ್ತಿರ್ಲಿಲ್ಲ ಅಂದರೆ.
ಅಷ್ಟು ಕಷ್ಟ ಇತ್ತು.
ಹೌದು ಸರ್.
ಈಗ ನೀವು ಈ ಲೇಖನಗಳನ್ನು ಬರಿಬೇಕಾದ್ರೆ ಯಾರ್ದಾದ್ರೂ ಒಂದು ಪ್ರೋತ್ಸಾಹ ಅಂತ ಏನಾದರೂ ಇತ್ತ?
ಇಲ್ಲ, ನಮ್ಮೂರಲ್ಲಿ ಸರ್ ಏನಂದರೆ ಓದೋ ಅಭ್ಯಾಸ, ಓದೋ ಚಟ. ಹಾಗಾಗಿ ಈ ನಾವು ಕಲ್ತಿದ್ದೆಲ್ಲ, ಬಟ್ ಬಿ ಎ ಓದುವಾಗೆಲ್ಲ ನನಗೆ ಭಾಳ ಒಳ್ಳೆಯ ಗುರುಗಳು ಸಿಕ್ಕರು. ಎಸ್ ಜಿ ಹುಬ್ಬಳ್ಳಿ ಅಂತ ಪ್ರಾಂಶುಪಾಲರು, ಅವರು ಅವರು ಶಬ್ದಮಣಿ ದರ್ಪಣ ಕಲಿಸ್ತಾ ಇದ್ರು. ಬಿ ಕೆ ಹಿರೇಮಠ ಅಂತ ಇದ್ದಾರೆ, ಅವ್ರಿಗೆ ಎಂಬತ್ತೆರಡು ವಯಸ್ಸು, ಎಂಬತ್ಮೂರು, ಅವರು ಕಲಿಸ್ತಾ ಇದ್ದರು. ಇನ್ನೊಬ್ಬರು ಸಣ್ಣಪ್ಪನವ್ರು ಅಂತಿದ್ರು, ಅವರು ಕನ್ನಡವನ್ನು ಬಹಳ ಚಲೋ ಚೆನ್ನಾಗಿ ಕಲಿಸಿದ್ರು. ಹಾಗಾಗಿ ನಮ್ಗೆ ತಪ್ಪಿಲ್ಲದೆ ಪತ್ರಿಕೋದ್ಯಮ ಅಂದ್ರೇನು ಅಥವಾ ಪತ್ರಕರ್ತನ ಅರ್ಹತೆ ಅಂತ ಏನಾರು ಕೇಳಿದರೆ ನನ್ನ ಮೊದಲ ಉತ್ತರನೇ ತಪ್ಪಿಲ್ಲದೆ ಬರೆಯೋದು, ತಪ್ಪಿಲ್ಲದೆ ವಾಕ್ಯ ರಚನೆ ದೋಷ ಇಲ್ಲದೇನೆ. ನಾವು ಈಗ ಅದನ್ನು ಓದುವಾಗಲೇ ಹುಡುಕಾಡಿದ ತಪ್ಪಿಲ್ಲದೆ ಓದೋದಿದೆಯಲ್ಲ, ನಾನು ಅದನ್ನು ಯಾವುದೇ ಪುಸ್ತಕ ಪತ್ರಿಕೆಯಲ್ಲಿ ನಾನು ಅಪೇಕ್ಷೆ ಪಡ್ತೀನಿ.
ಹಾಂ ಸರಿ,
ನಾನು ಹಾಗೇನೆ ನನ್ನ ಪುಸ್ತಕ ಪ್ರಕಟಣೆಗೆ ಹೇಳಿದ್ರಲ್ಲ, ನನ್ನ ಪ್ರ ನಂದು ನಂದಲ್ದೇ ಬೇರೆಯವರ ಕೃತಿಗಳ ಪ್ರಕಟಣೆಗೂ ಕೂಡ ನಾನೇ ಮೂರು ನಾಲ್ಕು ಸಲ ಪ್ರೂಫ್ ರೀಡಿಂಗ್ ಮಾಡ್ತೀನಿ.
ಹಾಂ ಸರಿ.
ಕರೆಕ್ಟ್.
ಈಗ ನೀವು ನಿಮ್ಮ ಶಾಲಾ ದಿನಗಳ ಬಗ್ಗೆ ಅಥವಾ ನಿಮ್ಮ ಮನೆಯ ಬಗ್ಗೆ ಹೇಳುವುದಾದರೆ, ನಿಮ್ಮ ಮನೆಯಲ್ಲಿ ನೀವು ಎಷ್ಟು ಜನ ಇದ್ರಿ ಸರ್, ಹೇಗೆ ಸರ್?
ಇಲ್ಲ, ನಮ್ಮ ತಂದೆ ಪೋಸ್ಟ್ ಮಾಸ್ಟರ್ ಇದ್ದರು ಸರ್, ಪೋಸ್ಟಲ್ ಇನ್ಸ್ಪೆಕ್ಟರ್ ಆಗಿದ್ದರು ಗುಲ್ಬರ್ಗದಲ್ಲಿ. ನಾನು ಎರಡನೇ ಇದ್ದಾಗ ಅವರಿಗೆ ಹೃದಯಾಘಾತ ಆಗಿ ತೀರೋದ್ರು. ನಾವು ಮತ್ತೆ ಅಮೀನ್ಗಡಕ್ಕೆ ಬಂದ್ವಿ. ನಾವು ಕಲಬುರಗಿಯಲ್ಲಿ ಎರಡನೇ ಕ್ಲಾಸ್ ಓದಿದ್ದು, ಒಂದು ಎರಡು. ಮತ್ತೆ ನಾನು ವಾಪಸ್ ನಮ್ಮ ಅಮೀನ್ಗಡಕ್ಕೆ ಬಂದ್ವಿ. ಬಹಳ ಕಷ್ಟ ಇತ್ತು. ನಮ್ಮ ತಾತ ಓದಿಸಿದ್ರು, ನಮ್ಮ ತಾಯಿ ಪಿಂಚಣಿ, ನಾವು ನಾಲ್ಕು ಜನ. ಅದು ಕಷ್ಟ ಅಂದರೆ ಏನದು, ಅದು ಈಗ ಅನಿಸುತ್ತೆ ನಮಗೆ, ಆವಾಗೆಲ್ಲ ಅದು ಸಹಜನೇ, ಸ್ವೀಕರಿಸ್ಬೇಕು. ತಂದೆ ಇಲ್ಲ ಅನ್ನೋದೊಂದು ಬಿಟ್ಟರೆ ಓದುವ ಅನಿವಾರ್ಯತೆ ಇತ್ತು, ಕಷ್ಟ ಇತ್ತು, ಜಮೀನಿಲ್ಲ ಮುಖ್ಯವಾಗಿ, ಏನೂ ಆಧಾರ ಇರಲಿಲ್ಲ. ನಮ್ಮ ತಂದೆ ಪಿಂಚಣಿ, ನಮ್ಮ ತಾತ ಸ್ವಲ್ಪ ದುಡಿತಾ ಇದ್ರು. ನಮ್ಮ ಅಣ್ಣ ಹದಿನೆಂಟನೇ ವಯಸ್ಸಿಗೆ ಅವ್ನಿಗೆ ನಮ್ಮ ತಂದೆಯ ನೌಕರಿ ಸಿಕ್ತು. ಹಾಗಾಗಿ ನನಗೆ ಓದಲಿಕ್ಕೆ ಸಾಧ್ಯ ಇತ್ತು.
ಓಕೆ.
ಆಮೇಲೆ ಪಿ ಯು ಸಿ ನಂತರ ಡಿಗ್ರಿ ಓ ಪದವಿ ಓದುವಾಗಲೇ ನಾನು ಬರವಣಿಗೆ ರೂಢಿ ಮಾಡ್ಕೊಂಡಿರೋದ್ರಿಂದ ಅದರಲ್ಲೇ ನನ್ನ ಖರ್ಚು ಜೊತೆಗೆ ಶಾ ಕಾಲೇಜಿನ ಪ್ರವೇಶ ಶುಲ್ಕ ಎಲ್ಲ ಮಾಡಿ ದಿನನಿತ್ಯದ ಓಡಾಟಕ್ಕೆ ದುಡಿತಾ ಇದ್ದಿದ್ದು. ಕ ಮೊದಲ ಸಲ ಪ್ರಜಾವಾಣಿಯ ಲೇಖನಕ್ಕೆ ಇನ್ನೂರ ಐವತ್ತು ರೂಪಾಯಿ ಚೆಕ್ ಬಂದಾಗ ಎಷ್ಟು ಖುಷಿಯಾಗಿದ್ದೆ ಅಂದರೆ, ನಾನು ಆವಾಗ ಬ್ಯಾಂಕ್ ಖಾತೆನೇ ತೆಗೆದಿರಲಿಲ್ಲ.
ಓ,
ಆ ಚೆಕ್ ಬಂದ ನಂತರ ಖಾತೆ ತೆರೆದೆ, ಯಾಕಂದರೆ ಅದುವರೆಗೂ ಆ ಚೆಕ್ಕನ್ನು ಹಾಕಬೇಕಿತ್ತು, ಗೊತ್ತಿರಲಿಲ್ಲ.
ಈಗ ಡಿಗ್ರಿ ಮಾಡುವಾಗ ನೀವು ಸ್ವಲ್ಪ ಸ್ವಲ್ಪ ನೀವು ಅರ್ನು ಕೂಡ ಮಾಡ್ತಾ ಇದ್ರಿ. ಡಿಗ್ರಿ ಮಾಡಿದ ಮೇಲೆ ಏನು ಮಾಡೋದು ಅಂತ ಯೋಚನೆ ಇರಲಿಲ್ಲ?
ಇಲ್ಲ, ಒಳ್ಳೇದು ಕೇಳಿದ ಸರ. ನಾನು ನಂದು ಪಿ ಯು ಸಿ ನಂದು ಕಾಮರ್ಸ್ ವಿಷಯ.
ಓಹೋ,
ಅದ್ರ ಮುಂಚೆ ಏನಾಯಿತು, ನಂದು ಎಸ್ ಎಲ್ ಸಿ ಮುಗಿದ ತಕ್ಷಣ ನನ್ನ ತಾಯಿ, ಇವನು ಸ್ವಲ್ಪ ವಾಕ್ಚಾತುರ್ಯ ಜಾನ ಇದ್ದಾನೆ, ಇವನು ಬಿಡಿಸ್ಬಿಟ್ಟು ಕಿರಾಣಿ ಅಂಗಡಿ ಅಂತ, ನೀವು ಇಲ್ಲೇನಂತೀರಿ ಕರಾವಳಿ ಕಡೆ ಸ್ಟೋರ್ಸು, ಹಾಂ ಆ ಥರದ್ದು ಅಂಗಡಿ ಇಡಿಸ್ಕೊಡೋನು, ತಂದೆ ಇಲ್ಲಲ್ಲ ಮನೆ ಮುಂದಿರಲಿ ಅಂತ.
ಸ್ಟೋರ್ಸ್, ಅದೇ
ನಾನು ಪಿ ಯು ಸಿ ಫೇಲ್ ಆಗಿ ಇಲ್ಲ ಎಸ್ ಎಲ್ ಸಿ ಆಗ ಚಿಕ್ಕವನು ಪಿ ಯು ಸಿ ಓದಿಸಿ ಅಂದರು. ಪಿ ಯು ಸಿಗೆ ಅದಕ್ಕೆ ಪೂರಕವಾಗಿ ಕಾಮರ್ಸ್ ತೊಗೊಂಡೆ. ನನಗೆ ಲೆಕ್ಕಪತ್ರ ಎಲ್ಲ ಅಷ್ಟೆಲ್ಲ ಚೆನ್ನಾಗಿ ಬರ್ತಿರಲಿಲ್ಲ, ಆದರೂ ಫೇಲ್ ಆದರೆ ಬಿಡಿಸ್ಬಿಡೋರಿದ್ರು. ಪಾಸಾಗ್ಬಿಟ್ಟೆ ಸೆಕೆಂಡ್ ಕ್ಲಾಸಲ್ಲಿ. ಮುಂದೆ ಅಷ್ಟೊತ್ತಿಗೆ ನನಗೆ ಸಾಹಿತ್ಯದ ಒಲವು ಬಂದಿತ್ತು, ಪದ್ಯ ಬರಿತಾ ಇದ್ದೆ. kannada ಮೇಜರ್ ತಗೊಂಡು ಬಾಗಲಕೋಟೆಲಿ ಓದಿದೆ. ಅದು ನನ್ನ ತಿಳುವಳಿಕೆ.
ಅದು ಸರಿ.
ಅಲ್ಲಿಂದ ಯಾರು ನನ್ನನ್ನು ಓದಿಸಿ, ನನ್ನ ತಾಯಿನೂ ಕೂಡ ಸುಮ್ಮನಾಗ್ಬಿಟ್ರು. ಬಿ ಎ ಕನ್ನಡದಲ್ಲಿ ಮೇಜರ್ ಅಂತ ತಗೊಂಡು, ಆಮೇಲೆ M B A first class, ಕ್ಲಾಸಿಗೆ ಫಸ್ಟ್ ಕ್ಲಾಸ್ ಫಸ್ಟ್ ಬಂದಿದ್ದೆ. ಹಾಗಾಗಿ ಎಮ್ ಎ kannada ಮಾಡಬೇಕು ಅಂತ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಎಮ್ ಎ ಮಾಡಿದೆ. ಎಮ್ ಎಗೆ ಸೇರಿದೆ.
ಆಗ ಅಲ್ಲಿ ಪರಿಚಯ ಇತ್ತ ಯಾರ್ದಾದ್ರು?
ಇಲ್ಲ ಸರ್, ನಮ್ಮ ಊರಲ್ಲಿ ಒಬ್ಬರು ಪ್ರಕಾಶ್ ಕಾಡೆ ಅಂತ ಹೇಳಿ ಅವರು ಎಮ್ ಎ ಫೈನಲ್ ಇರಿದ್ರು, ಅವರು ಕರ್ಕೊಂಡು ಹೋದರು. ಅವ್ರ ಮೂಲಕನೇ ಹೋಗಿ ಪ್ರವೇಶ ಪಡೆದಿದ್ದೆ ನಮ್ಮೂರಲ್ಲಿ.
ಅಲ್ಲಿ ಆಗಿನ ಪರಿಸ್ಥಿತಿ ವ್ಯವಸ್ಥೆಗಳೆಲ್ಲ ಹೇಗಿದ್ವು kannada ಎಮ್ ಎದು?
ಸರ್ ಸರ್ ಅಲ್ಲಿ Kalaburagi, doctor M M Kalaburagi, Veeranna Rajur, B R Hiremath, ಬಹಳ ದೊಡ್ಡ ತಂಡ ಇತ್ತು. ಬಹಳ ಮುಖ್ಯವಾಗಿ ಇದು ತರಗತಿಗೆ ಸಂಬಂಧಿಸಿದಾದರೆ ಕ್ಯಾಂಪಸ್ ಹೊರಗಡೆನೆ ಚಂದ್ರಶೇಖರ್ ಪಾಟೀಲರು, ಗಿರಡ್ಡಿ, ರಾಜಶೇಖರ್ ಮನ್ಸೂರು, ನಮಗೆ ವಿದ್ಯಾವರ್ಧಕ ಸಂಘ ಧಾರವಾಡದಲ್ಲಿ ಈಗಲೂ ಪ್ರಸಿದ್ಧ ಅದು. ಅಲ್ಲಿಯ ಚಟುವಟಿಕೆಗಳು, ಸಾಹಿತ್ಯದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಿದ್ವಿ. ಆಮೇಲೆ ಸಿದ್ದನಗೌಡ ಪಾಟೀಲ್ ಅಂತ ಅವರ ಮಾರ್ಗದರ್ಶನದಲ್ಲಿ ಬೀದಿ ನಾಟಕ ಮಾಡಿದ್ವಿ. ನಾನು ಎಮ್ ಎ ಓದುವಾಗಲೇ ಬೀದಿ ನಾಟಕ ಮಾಡ್ತಾ ಇದ್ವಿ. ಅದರದ್ದು ಪರಿಣಾಮ ಏನಾಯಿತು ಅಂದರೆ, ಬಾಗಲಕೋಟೆ ಅವಾಗ ಸಾಕ್ಷರತೆ ನಡೀತಾ ಇತ್ತು. ಈ ಅಕ್ಟೋಬರ್ ಏಳರಿಂದ ನವೆಂಬರ್ ಹದಿನಾಲ್ಕರವರೆಗೂ ಜ್ಞಾನ ವಿಜ್ಞಾನ ಸಮಿತಿ ವತಿಯಿಂದ ಸಾಕ್ಷರತಾ ಜಾಥಾ ಮಾಡಿದ್ವಿ. ನಮಗೆ ಅವಾಗ ಅವಿಭಜಿತ ವಿಜಾಪುರ ಜಿಲ್ಲೆ ಇತ್ತು. ಪ್ರತಿ ಮಂಡಲ ಮಂಡಲಕ್ಕೆ ಹೋಗಿ ದಿನ ನಾಲ್ಕು ತಾಲೂಕು ಮಂಡಲದಲ್ಲಿ ನಾವು ನಾಟಕ ಮಾಡ್ತಾಯಿದ್ವಿ. ಬೀದಿ ನಾಟಕ ಅಂದರೆ ಈಗಿನ ಹಾಗೆ ಮೈಕ್ ಬಳಸ್ತಿರ್ಲಿಲ್ಲ ಅವಾಗೆಲ್ಲ.
ಹಾಂ,
ನಮ್ಮ ಧ್ವನಿನೇ ಮೈಕ್ ಆಗಿತ್ತು ಮತ್ತು ನಾವೇ ಡಂಗರ ಹೊಡಿತಿದ್ವಿ ಊರೊಳಗಡೆ ಹೋಗಿ.
ಅದು ಸರಿ.
ಹಿಂಗೆ ಡಂಗರ ಹೊಡೆದ್ರೆ ಜನ ಸೇರಿಸ್ತಿದ್ವಿ.
ಹಾಂ,
ಹಾಗಾಗಿ ನಾಟಕ ರಂಗಭೂಮಿ ಆಸಕ್ತಿ ಬಂತು. ಮತ್ತು ಧಾರವಾಡದಲ್ಲಿ ನಾಟಕಗಳು ನಿರಂತರವಾಗಿ ಆಗ್ತಿರುವ ನೋಡ್ತಾ ಇದ್ವಿ. ಅವಾಗ ಕವಿಗೋಷ್ಠಿ ಎಲ್ಲ ನಡೀತಾ ಇದೆ ನಿರಂತರವಾಗಿ. ನಮ್ಮೂರು ಇಳಕಲ್ಲಿಗೆ ಹತ್ರ ಸರ್. ಆ ಇಳಕಲ್ಲಿನ ಕಲಾವಿದೆಯರು ನಮ್ಮೂರಿಗೆ ಬಂದ ಜಾತ್ರೆಗೆ ನಾಟಕ ಆಡಕ್ಕೆ ಬರ್ತಿದ್ರು. ನಾವು ತಾಲೀಮ್ ನಾಟಕಕ್ಕಿಂತ ತಾಲೀಮ್ನ ನೋಡಕ್ಕೆ ಕುತ್ಕೊಳ್ತಿದ್ವಿ.
ಓಹೋ,
ಇಡೀ ದಿನ ನಾಟಕ ತಾಲೀಮ್ ನೋಡ್ತಿದ್ವಿ. ಅದು ರಂಗಭೂಮಿ ಆಕರ್ಷಣೆ. ಮತ್ತು ಅವಾಗಲಿಂದ ನಾಟಕ ನೋಡಿ ನೋಡಿ ಇವತ್ತಿಗೂ ಬಿಡುವಿದ್ದರೆ, ಯಾವುದೇ ಊರಲ್ಲಿದ್ದರೆ ನಾಟಕ ನೋಡೋದು ಅಭ್ಯಾಸ. kannada ವಿಭಾಗದ ವತಿಯಿಂದ ಅಂತರ ವಿಭಾಗ ಮಟ್ಟದ ಸ್ಪರ್ಧೆಯಲ್ಲಿ ನಮ್ಮ ವಿಭಾಗ ಪ್ರಥಮ ಬಹುಮಾನ ಕೂಡ ಪಡೆದಿತ್ತು.
ಈಗ ನಿಮ್ಮ ಈ ಸಾಹಿತ್ಯದ ಬರವಣಿಗೆ ಎಲ್ಲಿಗೆ ಬಂತು ಈಗ ಎಮ್ ಎ ಆಗುವ?
ಒಂದು ವರ್ಷ ಬಾಗಲಕೋಟೆಯಲ್ಲಿ ಲೆಕ್ಚರ್ ಇದ್ದೆ ಸರ್. ಎಮ್ ಎ ಮುಗಿದ ತಕ್ಷಣವೇ ಮೂರು ತಿಂಗಳು ಚೆನ್ನಾಗಿದ್ದೆ. ಮೂರು ತಿಂಗಳ ನಂತರ ಯಾಕೆ ಚೆನ್ನಾಗಿರಲಿಲ್ಲ ಅಂದರೆ, ನಾನೇ ಚೆನ್ನಾಗಿ ಓದ್ಕೊಂಡಿಲ್ಲ, ಈ ಮಕ್ಕಳಿಗೆ ಏನು ಪಾಠ ಮಾಡ್ಬೋದು ಅನ್ನಿಸ್ತು.
ಹ್ಮ್
ಆಮೇಲೆ ಪಾರ್ಟ್ ಟೈಮು, ಹಾಗಾಗಿ ಆ ತುಡಿತಕ್ಕೆ kannada ವಿಶ್ವವಿದ್ಯಾಲಯದಲ್ಲಿ ಪಿ ಎಚ್ ಡಿಗೆ ಹೋದೆ. ಮೊದಲ ಬ್ಯಾಚ್ ನಂದು.
ಓಹೋ.
ಚಂದ್ರಶೇಖರ್ ಪಾಟೀಲ್ರೇ ಗೈಡು. kannada ಬಂಡಾಯ ಕಾವ್ಯದಲ್ಲಿ ಪ್ರತಿಮಾ ಸಂವಿಧಾನ ಕುರಿತು ಪಿ ಎಚ್ ಡಿ, ಎರಡು ವರ್ಷಕ್ಕೆ ಪಿ ಎಚ್ ಡಿ ಮಾಡಿದೆ.
ಹ್ಮ್
ಆಮೇಲೆ ಲೇಖನ ಬರೆಯೋದು ನಿಂತಿತ್ತು ಆವಾಗ ಪತ್ರಿಕೆಗಳಿಗೆ. ಆ ಟೈಮ್ ಪಿ ಎಚ್ ಡಿ ಮಾಡುವಾಗ ಪಿ ಎಚ್ ಡಿ ನಂತರ kannada ವಿಶ್ವವಿದ್ಯಾಲಯದಲ್ಲಿ ಹೊರಗಡೆ ಬಂದ ಮೇಲೆ ಆವಾಗ ಪತ್ರಿಕೋದ್ಯಮಕ್ಕೆ ಮತ್ತೆ ವಾಪಸ್ ಬಂದೆ.
ಹ್ಮ್
ಸಂಯುಕ್ತ ಕರ್ನಾಟಕ ಕೆಲಸ ಕೇಳಕ್ಕೆ ಹೋಗಿದ್ದೆ. ಎಲ್ಲ ಪತ್ರಿಕೆಗಳಿಗೆ ಹೋಗ್ತಿರೋ ಒಂದು ದಿನ ಸಂಯುಕ್ತ ಕರ್ನಾಟಕ ಕೇಳಕ್ಕೆ ಹೋದೆ. ನೀವು ಅರ್ಜಿ ಹಾಕಿರ ಅಂದರು. ಇಲ್ಲ ಅಂದೆ. ವೆಂಕಟನಾರಾಯಣ ಅಂತ ಸ್ಥಾನಿಕ ಸಂಪಾದಕರು ಬೆಂಗಳೂರಿನಲ್ಲಿ ಅವಾಗ. ರಿಟರ್ನ್ ಟೆಸ್ಟ್ ನಡೀತಿದೆ, ಕೂಡ್ತೀರಾ ಅಂದರು. ಕೂಡ್ತೀನಿ ಅಂದೆ.
ಹಾಂ
ರಿಟರ್ನ್ ಟೆಸ್ಟ್ ಬರೆದ ಮೇಲೆ ಅರ್ಜಿ ಕೊಟ್ಟೆ.
ಓಹೋ.
ಆಮೇಲೆ ಪ್ರಶ್ನೆ ಮೂರೇ ಕೇಳಿದರು, ನಿಮ್ಮ ಪಿ ಎಚ್ ಡಿ ವಿಷಯ ಏನು, ಸಂಬಳ ಎಷ್ಟು ಕೇಳ್ತೀರಿ ಮತ್ತು ಮದುವೆ ಆಗಿದೆ ಅಂತ. ಆಯಿತು, ಉತ್ತರ ಕೊಟ್ಟೆ. ಒಂದು ಹದಿನೈದು ದಿನದಲ್ಲಿ ಆರ್ಡರ್ ಬಂತು. ಸಂಯುಕ್ತ ಕಡೆಗೆ ಸೇರಿದೆ. ಕರ್ಮವೀರ ಸಂಯುಕ್ತ ಕಡದಲ್ಲಿ ಕೆಲಸ ಮಾಡಿದೆ ಮೂರು ವರ್ಷ. ಆಮೇಲೆ ಪ್ರಜಾವಾಣಿಗೆ ಸೇರಿದೆ.
ಸಂಯುಕ್ತ ಕರ್ನಾಟಕದಲ್ಲಿ ಮೊದಲ ದಿವಸ ನಿಮಗೆ ಹೋದಾಗ ಪತ್ರಿಕೋದ್ಯಮದ ಮೊದಲ ಅನುಭವ ನೆನಪಿದೆಯಾ ಸರ್?
ಅದು ಒಂದು ಕಾಲದ ಸಂಯುಕ್ತ ಕರ್ನಾಟಕ ಪತ್ರಕರ್ತನ ಸೃಷ್ಟಿಸುವ ಕಾರ್ಖಾನೆಯಾಗಿತ್ತು.
ಹ್ಮ್
ಬಂದಿರೋರೆಲ್ಲರೂ ಅಕ್ಷರ ಮಾಧ್ಯಮದಕ್ಕೆ ಬಂದ್ರಂದರೆ, ನಾನು ಹೇಳಿದ ಪ್ರಿಂಟ್ ಮೀಡಿಯಾ ಅಂತೀವಲ್ಲ, ಅದರಲ್ಲಿಂದ ಬಂದಿರೋರೆಲ್ಲರೂ ಶೇಕಡ ತೊಂಬತ್ತರಷ್ಟು ಸಂಯುಕ್ತ ಕನ್ನಡದಿಂದನೇ ಬರ್ತಾಯಿತ್ತು.
ಹೌದು
ಯಾಕೆ ಹೇಳಿದೆ ಅಂದರೆ ಅದು ಮುಕ್ತವಾದಂತಹ ಮತ್ತು ಕಲಿಸುವಂತಹ ವಿದ್ಯೆ ಆಗಿತ್ತು. ಅನೇಕರು, ನಾನು ಮೊದಲ ದಿನ ಸೇರಿದ್ದು ನ್ಯೂಸು ವಿಭಾಗಕ್ಕೆ, ಡೆಸ್ಕ್ ಅಂತೀವಿ, ಅದು ಇಂಗ್ಲೀಷಿಂದ ಕನ್ನಡಕ್ಕೆ ಅನುವಾದಗೊಳಿಸುವಂಥದ್ದು.
ಹೌದು
ಅಲ್ಲಿ ಧ್ವನಿ ಅಂತಿದ್ರು, ಒಂದು ಸಣ್ಣ ಸಣ್ಣ ಸುದ್ದಿ ಕೊಟ್ಟರು, ಪ್ರಕಟ ಆಯಿತು. ಆಮೇಲೆ ಇವನು ಸಾಹಿತ್ಯದ ವಿದ್ಯಾರ್ಥಿ ಅನ್ನೋ ಕಾರಣಕ್ಕೆ ನನಗೆ ಕರ್ಮವೀರ ಕೊಟ್ಟರು.
ಹ್ಮ್
ಅಲ್ಲಿ ಲೇಖನಗಳನ್ನು ಆಯ್ಕೆ ಮಾಡೋದು, ಕಾದಂಬರಿ ಕಥೆಗಳನ್ನು ಆಯ್ಕೆ ಮಾಡೋದು. ಅಲ್ಲಿಂದ ಮುಂದೆ ಪ್ರಜಾವಾಣಿ ಸೇರಿದ ಐದು ನಿಮಿಷಕ್ಕೆ ಜಿ ಎನ್ ರಂಗನಾಥರಾವ್ ಸಂಪಾದಕರಿದ್ದರು ಅವಾಗ.
ಹ್ಮ್
ಅವ್ರು ಸೇರಿದ ತಕ್ಷಣ ಕರ್ಮವೀರದಲ್ಲಿ ಇದ್ದ ಕೆಲಸ ಮಾಡ್ತೀನಿ ಅನ್ನೋ ಕಾರಣಕ್ಕೆ ಸುಧಾದಲ್ಲಿ ಕೊಟ್ಟರು. ಸುಧಾದಲ್ಲಿ ಅವಾಗ ನಾಗೇಶ್ ಹೆಗಡೆ ಅವರಿದ್ದರು.
ಹ್ಮ್
ನಾಗೇಶ್ ಹೆಗಡೆ ಅವ್ರ ಜೊತೆ ನಾಲ್ಕು ತಿಂಗಳವರೆಗೂ ಕೆಲಸ ಮಾಡಿದೆ.
ಹಾಂ ಸರ್.
ಕನ್ನಡದಲ್ಲಿ ಸರಳವಾಗಿ ವಿಜ್ಞಾನ ಬರಹಗಳನ್ನು ಬರೆಯುವ ನಾಗೇಶ್ ಹೆಗಡೆ, ಎಪ್ಪತ್ತೇಳು ವಯಸ್ಸು ಈಗಲೂ ಕೂಡ, ಈಗಲೂ ತಿಂಗಳಿಗೊಮ್ಮೆ ಅವರ ಅಂಕಣ ವಿಜ್ಞಾನ ವಿಶೇಷ ಪ್ರಜಾವಾಣಿಯಲ್ಲಿ ಪ್ರಕಟ ಆಗುತ್ತೆ.
ಮೊದಲಿಗೆ ನಿಮಗೆ ಡೆಸ್ಕಲ್ಲಿರುವಾಗ ಅದೊಂಥರ ರುಟೀನ್ ಕೆಲಸ, ಲೇಖನ ಬರೆಯುವಾಗಿನಂಥ ಒಂದು ಚಾರ್ಮ್ ಇಲ್ಲ, ಈ ಥರ ತೋರ್ಲಿಕ್ಕೆ ಏನಾದರೂ?
ಇಲ್ಲ, ನಾನು ಸ್ವಲ್ಪ ದಿನ ಮಾಡಿದೆ ಸರ್ ಅಷ್ಟೇ, ಭಾಳ ದಿನ ಮಾಡಲಿಲ್ಲ.
ಹ್ಞೂ ಅಷ್ಟೇ.
ಹಾಗಾಗಿ ಅದು ಏಕತಾನತೆ ಕಾಡೋ ಮುಂಚೆನೇ ನಾನು ಕರ್ಮವೀರಕ್ಕೆ ಬಂದುಬಿಟ್ಟೆ, ಕರ್ಮವೀರಕ್ಕೆ ಬಂದೆ.
ಕರ್ಮವೀರಕ್ಕೆ ಬಂದ್ರಿ.
ಹಾಗಾಗಿ ಅಲ್ಲಿ ವೈವಿಧ್ಯ ಲೇಖನಗಳು, ಕತೆ, ಕಾದಂಬರಿ ಮತ್ತು ಕ ಮಕ್ಕಳ ಕವಿತೆ, ಪದ್ಯಗಳನ್ನು ಓದೋದೆಲ್ಲ ಶುರು ಆಗೋದ್ರಿಂದ, ಆ ಅಲ್ಲಿಗೆ ಶಿಫ್ಟ್ ಆಗೋದ್ರಿಂದ ಅದು ಏಕತಾನತೆ ಅಂತ ಅನ್ನಿಸ್ಲಿಲ್ಲ.
ಹ್ಞೂ ನಿಮ್ಮ ಜೊತೆ ಕೆಲಸ ಮಾಡೋರು ಅದರ ಬಗ್ಗೆ?
ನಾನು ಸೇರಿದಾಗ, ಕರ್ಮವೀರದಲ್ಲಿ ಸೇರಿದಾಗ ರವಿ ಬೆಳಗೆರೆ ಇದ್ದರು, ಆಮೇಲೆ ಮುಂಜಾನೆ ಸತ್ಯ, ಆಮೇಲೆ ಗೋಪಾಲ್ ವಾಜಪೇಯಿ ಇದ್ದರು ಅವರು, ಆಮೇಲೆ ಕೆ ಎಚ್ ಸಾವಿತ್ರಿ, ಗಣೇಶ್ ಕಾಸರಗೋಡು, ಜಿ ವೀರಣ್ಣ, ಚಂದ್ರಕಾಂತ್ ಒಡ್ಡು ಅಂತ ಈಗ ಸಮಾಜಮುಖಿ ಪತ್ರಿಕೆ ಮಾಡ್ತಾರೆ, ಅವರು ಇದ್ದರು.
ಹಾಂ ಹ್ಞೂ ಹಾಂ
ಹೀಗೆ ಚಡಗ ಅಂತ ಈ ಕಡೆಲ್ಲವರು ಅವರು ಅವರು ಕರಡು ತಿದ್ದುವವರಾಗಿದ್ದರು. ಅವ್ರನ್ನ ಕೂತು ಜೋರಾಗಿ ಇಬ್ಬರು ಓದ್ತಾ ಇದ್ವಿ.
ಹಾಂ
ಆ ಓದೋದ್ರ ಮೂಲಕ ಪ್ರೂಫ್ ರೀಡಿಂಗು ಮಾಡ್ತಾ ಇದ್ವಿ.
ಮಾಡ್ತಾಯಿದ್ರಿ.
ಹಾಂ ಸರ್.
ಈ ಡೆಸ್ಕಿನವರ ಕೆಲಸ ಏನಿತ್ತು ಸರ್ ಮುಖ್ಯವಾಗಿ ನಿಮ್ಮದು?
ಇಲ್ಲ, ಕರ್ಮವೀರದಲ್ಲಾದರೆ ಕತೆ, ಕವಿತೆ ಆಯ್ಕೆ ಮಾಡೋದು, ಕಾದಂಬರಿ ಆಯ್ಕೆ ಮಾಡೋದು, ಲೇಖನಗಳನ್ನು ಆಯ್ಕೆ ಮಾಡೋದು, ಕವಿತೆಗಳನ್ನು ಆಯ್ಕೆ ಮಾಡೋದು.
ಹೌದು, ಹ್ಞೂ
ಅಲ್ಲಿ ಡಿ ಟಿ ಪಿ ಸೆಕ್ಷನ್ ಇತ್ತು, ಅವ್ರು ಅವ್ರಿಗೆ ಹೋಗ್ತಿತ್ತು. ಆಮೇಲೆ ನಾವು ಬಂದು ಇದಕ್ಕೆ ಫೈನಲ್ ಕಳಿಸೋ ಮುಂಚೆ ಪ್ರೂಫ್ ರೀಡಿಂಗ್ ನಾವೇ ಮಾಡ್ತಾಯಿದ್ವಿ ಮಾಡ್ತೀವಿ.
ಮಾಡ್ತಾಯಿದ್ರಿ. ಅಲ್ಲಿಂದ ಪ್ರಜಾವಾಣಿಗೆ ಬಂದ್ರಿ.
ಹೌದು, ನಾನು ಸುಧಾದಲ್ಲಿ ಸೇರಿದ್ದ ಐದು ನಿಮಿಷಕ್ಕೆ ನಾನು ಸುಧಾದಲ್ಲಿದ್ದೆ.
ಪ್ರಜಾವಾಣಿಯಲ್ಲಿ ಏನು ಕೆಲಸ ನಿಮಗೆ ಮುಖ್ಯವಾಗಿ?
ಐದು ವರ್ಷ ಕೆಲಸ ಮಾಡಿದ್ದೆ ಸುಧಾದಲ್ಲಿ ಸುಧಾದಲ್ಲಿ ಆವಾಗ ನಾಗೇಶ್ ಹೆಗ್ಡೆ ಅವ್ರ ನಂತರ ಶರತ್ ಕಲ್ಕೋಡು ಅವರು ಇದ್ದರು.
ಸುಧಾದಲ್ಲಿ
ಐದು ವರ್ಷ ನಂತರ ಮತ್ತೆ ಪ್ರಜಾವಾಣಿ ಗ್ರಾಮಾಂತರ ವಿಭಾಗ, ಅಲ್ಲಿಂದ ಎರಡು ವರ್ಷ ಕೆಲಸ ಮಾಡಿದ್ಮೇಲೆ ಮಂಗಳೂರಿಗೆ ಈ ಇಲ್ಲಿಗೆ ಟ್ರಾನ್ಸ್ಫರ್ ಆಗಿ ಬಂದೆ.
ಟ್ರಾನ್ಸ್ಫರ್ ಆಯಿತು. ಈಗ ಸುಧಾ ಅನ್ನುವಂಥದ್ದು ಬಹಳ ವ್ಯಾಪಕವಾಗಿ ಕರ್ನಾಟಕದಲ್ಲಿ ಪ್ರಚಾರ ಇದ್ದ ಇರುವ ಪತ್ರಿಕೆ. ಕರ್ಮವೀರದಿಂದ ಸುಧಾಕ್ಕೆ ಏನಾದರೂ ಕೂಡ ವ್ಯತ್ಯಾಸಗಳು ಅಂತ ನಿಮಗೇನಾದರೂ ಕಾಣ್ತಾವ ನೀವು ಹೋದ ಟೈಮಲ್ಲಿ?
ವ್ಯತ್ಯಾಸ ಹೌದು ಸರ್, ಸರಿಯಾದ ಒಳ್ಳೆ ಪ್ರಶ್ನೆ. ಕರ್ಮವೀರದಲ್ಲಿ ನಾನು ಟೈಪಿಂಗ್ ಮಾಡ್ತಿರ್ಲಿಲ್ಲ.
ಹಾಂ
ನಾನು ಸೇರಿದ್ದ ಪ್ರ ಸುಧಾ ಸೆಕ್ಷನಿಗೆ ನಾಗೇಶ್ ಹೆಗಡೆ ಅವರು ನಿಮಗೆ ಟೈಪಿಂಗ್ ಬರುತ್ತಾ ಅಂತ ಕೇಳಿದ್ರು. ಇಲ್ಲ ಸರ್ ಅಂದಾಗ, ನೀವು ಕಲಿಬೇಕು ಅಂದರು.
ಹಾಂ ಓ
ಅದು ಅನಿವಾರ್ಯ ಅಂದ್ರೆ ಹೌದು ಸರ್ ಆಯಿತು. ಅವಾಗ ಅಲ್ಲಿ ಒಂದು ಕಾಲದಲ್ಲಿ ಮೊಳೆ ಜೋಡಿಸುವವರು ಅವ್ರಿಗೆ ಪ್ರಮೋಷನ್ ಕೊಟ್ಟು ಡಿ ಟಿ ಪಿ ಆಪ್ರೇಟರ್ ಆಗಿದ್ದರು ಕಂಪ್ಯೂಟರ್ಲಿ. ಅವ್ರ ಪಕ್ಕದಲ್ಲೇ ಕೂತು ಅವ್ರು ನನಗೆ ನಾಲ್ಕು ಜನ, ಜಗನ್ನಾಥ ಇನ್ನು ಮೂರು ಜನ ಇದ್ದಾರೆ, ಅವರು ನಾಲ್ಕು ಜನ ನನಗೆ ಕಲಿಸಿದರು. ನಾನು ಇವತ್ತಿಗೂ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ ಮುಂದೆ ಕೂತ್ರೆ ಈ ಬೆರಳಿಗೆ ಇದೇ ಅಕ್ಷರ ಅಂತ ನಾನು ಹಿಂಗೆ ಕೈ ಊರು ಕೂತ್ರೆ ಅಲ್ಲಿಗೆ ಹೋಗುತ್ತೆ.
ಓ
ಅವ್ರು ಕಲಿಸಿದ್ದು ಹೇಗೆ ಮತ್ತು ನಾನು ಕಲ್ತಿದ್ದು ಹೇಗೆ ಅಂದರೆ, ಕೀಬೋರ್ಡ್ ನೋಡದೇನೆ ಕೀ ಮಾಡಬೇಕು, ಅದು ಭಾಳ ಮುಖ್ಯ. ಸ್ಪೀಡ್ ಆಗಲ್ಲ. ನಾನು ಸ್ಕ್ರೀನ್ ನೋಡ್ಕೊಂಡು ಟೈಪ್ ಮಾಡ್ತೀನಿ ಮತ್ತು ಒಂದೇ ಎರಡೇ ಬೆರಳು ಬಳಸಬಾರ್ದು, ಎಲ್ಲ ಬೆರಳುಗಳು ಎಂಟು ಬೆರಳನ್ನು ಈ ಅಕ್ಷರಕ್ಕೆ ಇದೇ ಬೆರಳು ಅಂತ ಕಲ್ತ್ಬಿಟ್ಟೆ.
ಸರಿ.
ಹಾಗಾಗಿ ಅದು ಸ್ಪೀಡೂ ಆಯಿತು. ಭಾಳ ಹೊತ್ತು ಇವತ್ತಿಗೂ ನನ್ನ ಲೇಖನಗಳನ್ನೆಲ್ಲ ನಾನೇ ಲ್ಯಾಪ್ಟಾಪಲ್ಲಿ ಟೈಪ್ ಮಾಡ್ತೀನಿ.
ಆ ಸಂದರ್ಭದಲ್ಲಿ ನೀವು ಲೇಖನಗಳನ್ನು ಬರೀತಾ ಇದ್ರಾ?
ಹೌದು ಸರ್, ನಾನು ವಿಶೇಷವಾಗಿ ಸಿನಿಮಾ ಕ್ಷೇತ್ರ ಆಸಕ್ತಿ ಇರೋದ್ರಿಂದ ರಂಗಭೂಮಿ ಸಿನಿಮಾದ ಕುರಿತು ನೋಡಿ, ಮತ್ತೆ ರಂಗಭೂಮಿ ಅಲ್ಲಿ ನಾಟಕಗಳನ್ನು ನೋಡೋದು, ಅವುಗಳ ಕುರಿತು ಅವಾಗ ನಾಗೇಶ್ ಹೆಗ್ಡೆ ಅವರು ಕರ್ನಾಟಕ ದರ್ಶನ ಪೂರ್ವಣಿ ನೋಡ್ಕೊಳ್ತಾ ಇದ್ದರು. ಅವರು ರಂಗ ರಂಗ ಕುರಿತು ರಂಗ ಅಂಕಣ ಅಂತ ಒಂದು ಬರೆದ್ರು. ಪ್ರತಿ ವಾರ ನಾನು ಗುಡಿಹಳ್ಳಿ ನಾಗರಾಜ್ ಅಂತಿದ್ದರು ನಮ್ಮ ಹಿರಿಯ ಸುದ್ದಿ, ಅವರು ನಾನು ರಂಗ ಅವಲೋಕನ ಅಂತ ಪ್ರತಿ ವಾರ ನಾಟಕಗಳನ್ನು ಕುರಿತು ಬರಿತಾ ಇದ್ವಿ, ರಂಗಭೂಮಿಯ ವ್ಯಕ್ತಿತ್ವಗಳನ್ನು ಪರಿಚಯಿಸ್ತಾ ಇದ್ವಿ.
ಹ್ಞೂ
ಸುಧಾದಲ್ಲಿದ್ದಾಗಲೂ ಕೂಡ ಅದನ್ನು ಮುಂದುವರಿಸಿದೆ. ಹಾಗೆ ಬರಿತಾ ಅಲ್ಲಿ ಲೇಖನಗಳ ಜೊತೆಗೆ ಜೊತೆಗೇ ಸಿನಿಮಾದ್ದು ಕೂಡ ಪುಟಗಳನ್ನು ನೋಡ್ಕೊಳ್ತಾ ಇರೋದ್ರಿಂದ ಶೂಟಿಂಗೆಲ್ಲ ಹೋಗ್ತಾ ಇದ್ವಿ, ಪ ಪತ್ರಿಕಾಗೋಷ್ಠಿಗೆ ಹೋಗ್ತಾ ಇದ್ವಿ. ಅದರಲ್ಲಿ ನೆನಪಲ್ಲಿ ಉಳಿಯುವಂಥದ್ದೇನೆಂದರೆ, ಆವಾಗ ಮೈಸೂರಲ್ಲಿ ರಾಜಾನಂದ ಅಂತ ಒಬ್ಬರಿದ್ದರು.
ಹಾಂ, ಹೌದು ಹೌದು.
ಅವರು ಒಳಹಾಳೆಯ ನಟರು, ತಾವು ಗೊತ್ತಿರಬೇಕು. ಅವರು ಮೈಸೂರಿನಲ್ಲಿದ್ದರು, ನಾನು ಸುಧಾದಲ್ಲಿದ್ದೆ. ಅವರು ಜನ್ನಿ ಅಂತ ಜನಾರ್ದನ ಮೈಸೂರಿನಲ್ಲಿದ್ದಾರಲ್ಲ, ಅವ್ರ ಮೂಲಕ ನಾನು ಅವ್ರನ್ನ ಭೇಟಿಯಾದೆ.
ಹ್ಞೂ ಹ್ಞೂ
ಅವರಿಗೆ ಅಷ್ಟೊತ್ತಿಗೆ ಅವರಿಗೆ ಬ್ಲೈಂಡ್ನೆಸ್ಸು, ಕುರುಡುತನ ಬಂದುಬಿಟ್ಟಿತ್ತು.
ಹಾಂ
ಸರಿಯಾದ ನಮ್ಮನ್ನು ಗುರುತಿಸ್ತಿರ್ಲಿಲ್ಲ. ಒಂದು ಕಾಲದಲ್ಲಿ ನಾಟಕ ಕಂಪನಿ ಕಲಾವಿದರು ಆಗಿದ್ದರು, ನಾಟಕ ಕಂಪನಿ ಮಾಡಿದವರಾಗಿದ್ದರು, ಸಿನಿಮಾದಲ್ಲಿ ಅವಕಾಶ ಇರಲಿಲ್ಲ. ಅವ್ರನ್ನ ಭೇಟಿಯಾಗಿ ಅಂಧಕಾಲದಲ್ಲಿ ರಾಜಾನಂದ ಅಂತ ಒಂದು ಲೇಖನದ ಶೀರ್ಷಿಕೆಯಲ್ಲಿ ಬರೆದೆ ನಾನು.
ಹಾಂ
ಅವರ ಜ ಪಯಣ, ರಂಗಭೂಮಿ ನಂಟು, ಸಿನಿಮಾದ ನಂಟು ಇಟ್ಕೊಂಡು ಈಗ ವಾಸ್ತವವಾಗಿ ಅವರಿಗೆ ಕುರುಡುತನ ಕಾಡ್ತಾ ಇದೆ ಮತ್ತು ಬಡತನ, ಆರ್ಥಿಕ ಸಂಕಷ್ಟ ಅಂತೆಲ್ಲ ಬರೆದಾಗ ಸುಧಾ ಮಾರುಕಟ್ಟೆಗೆ ಬಂದ ದಿನ, ಅವಾಗಿನ್ನೂ ಮೊಬೈಲ್ ಬಂದಿರಲಿಲ್ಲ, ನಟ ವಜ್ರಮುನಿ ಕಡೆಯಿಂದ ಫೋನ್ ಬಂತು, ರಾಜಾನಂದ್ ಅವರು ಸಂಪರ್ಕ ಸಂಖ್ಯೆ ಕೊಡಿ ಅಂತ ಕೊಟ್ಟೆ. ಅದಾದ ಎರಡು ದಿನಕ್ಕೆ ರಾಜಾನಂದ್ರವರಿಂದ ಫೋನು, ಸ್ವಾಮಿ ನಿಮ್ಮಿಂದ ಭಾಳ ಉಪಕಾರ ಆಯಿತು.
ಹ್ಞೂ
ಏನು ಸರ್? ಇಲ್ಲ, ವಜ್ರಮುನಿ ಅವರು ದುಡ್ಡು ಕಳಿಸ್ಕೊಟ್ಟಿದ್ದಾರೆ.
ಓ
ಹೌದಾ ಸರ್, ಎಷ್ಟು? ಅಯ್ಯೋ ದೊಡ್ಡ ಮೊತ್ತ ಅಂದರೆ ಎಷ್ಟು ಸರ್? ಐವತ್ತು ಸಾವಿರ ರೂಪಾಯಿ ಕಳಿಸಿದ್ರು ಆ ಕಾಲದಲ್ಲಿ, ತೊಂಬತ್ತೆಂಟರಲ್ಲಿ ಐವತ್ತು ಸಾವಿರ ರೂಪಾಯಿ.
ಹಾಂ, ಅಲ್ಲಲ್ಲಿ ಓಹೋ
ಹೌದಾ ಅಂದೆ. ಹೌದು. ಅವ್ರ ಸಂಪರ್ಕ ಸಂಖ್ಯೆ ಕೊಡಿ ಅಂದೆ. ಅವ್ರದ್ದು ಕೊಟ್ಟ ಮೇಲೆ ನಾನು ಅವ್ರಿಗೆ ಫೋನ್ ಮಾಡಿದೆ, ಸಾರು ತುಂಬ ಉಪಕಾರ ಮಾಡಿದ್ರಿ, ಕಲಾವಿದರಿಗೂ ಕಲಾವಿದರಿಗೆ ನೆರವಾಗಬೇಕಲ್ಲನ್ರಿ ಅಂದರು. ಅವರು ಅಷ್ಟೊತ್ತಿಗೆ ವಜ್ರಮುನಿನೇ ವೀಲ್ ಚೇರ್ ಮೇಲೆ ಕುತ್ಕೊಂಡು ಓಡಾಡ್ತಿದ್ರು.
ಓಹೋ
ಮುಖಕ್ಕೆ ಅವಾಗ ಮುಖಗೌಸ್ ಹಾಕ್ಕೊಳ್ತಿದ್ರು.
ಓ
ಅವರಿಗೆ ಕಿಡ್ನಿ ವೈಫಲ್ಯ ಇತ್ತು. ಆಮೇಲೆ ಕೇಳಿದೆ ನಾನು, ಭೇಟಿಯಾಗ್ಬೋದು ಸರ್ ತಮ್ಮನ್ನು, ಬನ್ನಿ ಅಂದರು. ಅವ್ರು ಹೇಳಿದ ಸಮಯಕ್ಕೆ ಹೋಗಿ ಅವ್ರನ್ನ ಭೇಟಿಯಾಗಿ, ಅವ್ರನ್ನ ವಜ್ರಮುನಿಯವ್ರನ್ನ ಭೇಟಿಯಾಗಿ ಅವಾಗ ಸುಧಾದಲ್ಲಿ ಕೂಡ ಬರೆದೆ. ಅವರು ಹೇಳಿದ್ದು ಒಂದು ಉದಾಹರಣೆ ಅಂದರೆ, ಅವರು ವಿಲನ್ ಪಾತ್ರಕ್ಕೆ ಭಾಳ ಪ್ರಸಿದ್ಧವಾದ ನಟ, ಅವ್ರ ತಂದೆ ಕೂಡ ಪಾತ್ರಧಾರಿ.
ಹ್ಞೂ
ಅದು ಅವರು ರಾವಣನ ಪಾತ್ರಕ್ಕೆ ಭಾಳ ಪ್ರಸಿದ್ಧ, ಪ್ರಚಂಡ ರಾವಣ ಅಂತ ನಾಟಕದಲ್ಲಿ. ಹಾಗಾಗಿ ಕೆಂಪು ಕಣ್ಣುಗಳನ್ನು ನೋಡಿ ಅವ್ರ ಮಕ್ಕಳು ಸಿನಿಮಾದಲ್ಲಿ ಚಿಕ್ಕ ಚಿಕ್ಕವರಂತೆ, ಅವು ದೂರದಿಂದ ಶೂಟಿಂಗ್ ಮುಗಿಸ್ಕೊಂಡ್ರೆ ವಜ್ರಮುನಿ ಬಂದ್ರೆ ಅವ್ರ ಮಕ್ಕಳೆಲ್ಲ ಬಂದ ಬಂದ ಅಂತ ಅಡ್ಕೊಂಬಿಡೋರಂತೆ, ತಂದೆ ಏನು ಕಾರಣಕ್ಕಲ್ಲ ವಿಲನ್ ಬಂದ ಅಂತ ಅಷ್ಟು ಅದನ್ನೆಲ್ಲ ಹೇಳ್ತಿದ್ರು.
ಓ
ಭಾಳ ಸಹೃದಯಿ ವಜ್ರಮುನಿ, ಭಾಳ ವೈಯಕ್ತಿಕವಾಗಿ ಒಳ್ಳೆಯ ಇದ್ದಾರೆ. ಇವೆರಡು ಯಾಕೆ ಲೇಖನಗಳನ್ನು ಮಾ ನಾನು ನೆನಪಿಸಿದೆ ಅಂದರೆ, ಏನೂ ಪತ್ರಿಕೋದ್ಯಮದಿಂದ ಏನೂ ಆಗಲ್ಲ ಅನ್ನೋದಕ್ಕೆ, ಏನೆಲ್ಲ ಆಗಬಹುದು ಅನ್ನೋದಕ್ಕೆ ಉದಾಹರಣೆಗೆ ಭಾಳಷ್ಟಿದ್ದಾವೆ.
ಉದಾಹರಣೆ. ಮುಖ್ಯವಾಗಿ ನಿಮ್ಮ ಈ ಸಿನಿಮಾ ರಂಗದಲ್ಲಿ ಪರಿಚಯ ಮಾಡಿದಂಥ ಲೇಖನಗಳಲ್ಲಿ ಯಾರು ಮುಖ್ಯವಾದವರು, ನಿಮಗೆ ನೆನಪಾಗುವಂಥವ್ರು ಈಗ?
ಡಾಕ್ಟರ್ ರಾಜ್ಕುಮಾರ್ ಸರ್ ಅವ್ರದ್ದು, ನಾನು ಸಂಯುಕ್ತ ಕರ್ನಾಟಕದಲ್ಲಿದ್ದಾಗ ಚಿಂದೋಡಿ ಇಲ್ಲ ಇಲ್ಲ ಅವರ ಪೊಲೀಸನ ಮಗಳು ಅಂತ ಒಂದು ನಾಟಕ, ಗುಬ್ಬಿ ವೀರಣ್ಣ ಕಂಪನಿ, ಗುಬ್ಬಿ ವೀರಣ್ಣ ರಂಗಮಂದಿರದಲ್ಲಿ, ಬೆಂಗಳೂರಿನ ಗಾಂಧಿನಗರದಲ್ಲಿ ಗುಬ್ಬಿ ವೀರಣ್ಣ ರಂಗಮಂದಿರದಲ್ಲಿ ಈಗಲೂ ನಾಟಕಗಳಾಗ್ತಾವೆ.
ಹ್ಞೂ
ಅದನ್ನು ಶುರು ಮಾಡಿದ್ದೇ ಚಿಂದೋಡಿ ಲೀಲಾ ಅವರು, ಪೊಲೀಸನ ಮಗಳು ಅಂತ ಒಂದು ನಾಟಕ. ಅದರ ತೊಂಬತ್ತೊಂಬತ್ತನೇ ಪ್ರದರ್ಶ ಪ್ರಯೋಗಕ್ಕೆ ನಾನು ಹೋಗಿದ್ದೆ. ಮರುದಿವಸ ನೂರನೇ ಪ್ರಯೋಗ, ಡಾಕ್ಟರ್ ರಾಜ್ಕುಮಾರ್ ಮುಖ್ಯ ಅತಿಥಿ. ನೂರನೇ ಪ್ರಯೋಗದ ಸಮಾರಂಭಕ್ಕೆ ಅವರೇ ಅತಿಥಿ. ಅವರ ಕೂತಿರೋ ಸಾಲಲ್ಲಿ ನಾನು ಕೂತು ನೋಡ್ತಾ ಇದ್ದೆ. ಪೊಲೀಸನ ಮಗಳು ನಾಟಕದಲ್ಲಿ ಜಯಕುಮಾರ್ ಅಂತ ಹೇಳಿ ಪಾತ್ರ ಮಾಡ್ತಾಯಿದ್ರು. ಅವರು ಥೇಟು ರಾಜ್ಕುಮಾರ್ ಥರನೇ ಮೀಸೆ ಅಂಟಿಸ್ಕೊಂಡು ಥೇಟ್ ರಾಜ್ಕುಮಾರ್ ಥರನೇ ಅಭಿನಯಿಸೋರು. ರಾಜ್ಕುಮಾರ್ನೇ ಗಾಬರಿಯಾಗಿ ನೋಡ್ತಾ ಇದ್ರು ಅವ್ರನ್ನ. ನಾನು ಅವ್ರು ನೋಡೋದು, ರಂಗದ ಮೇಲಿದ್ದ ರಾಜ್ಕುಮಾರ್ ನೋಡೋದು. ಹಾಗೆ ಆ ಥರದ ತುಂಬ ಜನರನ್ನ ಭೇಟಿಯಾಗಿದ್ದು.
ಭೇಟಿಯಾಗಿದ್ದೀರಿ.
ಲೀಲಾವತಿ ಅವರಾಗಿರ್ಬೋದು, ಆಮೇಲೆ ಟೈಗರ್ ಪ್ರಭಾಕರ್ ಆಗಿರ್ಬೋದು, ಕಮಲ್ ಹಾಸನನ್ನು ಭೇಟಿಯಾಗಿದ್ದೆ.
ಹಾಂ
ಅವರ ಪಂಚತಂತ್ರಂ ಅಂತ ಒಂದು ತೆಲುಗು ತಮಿಳು ಸಿನಿಮಾ ಬಂತು. ಆ ಶೂಟಿಂಗ್ ಸಂದರ್ಭದಲ್ಲಿ ಬೆಂಗಳೂರಿಗೆ ಬಂದಾಗ ರಮೇಶ್ ಅರವಿಂದ್ ಪರಿಚಯಿಸಿದ್ರು. ಅದರಲ್ಲಿ ರಮೇಶ್ ಅರವಿಂದ್ ಕೂಡ ನಟಿಸಿದ್ದಾರೆ.
ಹಾಂ ಸರಿ.
ಅವಾಗ ಕಮಲ್ ಹಾಸನ್ ಭೇಟಿಯಾಗಿದ್ದೆ. ಅವರಿಗೆ ಐವತ್ತಾರು ವಯಸ್ಸು ಅವಾಗ. ನಾನು ಕೇಳಿದ ಪ್ರಶ್ನೆ, ನಿಮ್ಮ ಈ ಯೌವನದ ಗುಟ್ಟೇನು ಅಂತ. ಅವರು, ನೀವು ನನಗಿಂತಲೂ ಚಿಕ್ಕವರಲ್ವಾ? ಹೌದು. ನೀವು ನನ್ನ ಬಗ್ಗೆ ಏನೇ ಹೇಳಿ ಕೇಳ್ತೀನಿ ಅಂದರು.
ಹಾಂ ಸರಿ.
ಒಂದು. ಎರಡನೇದು, ನಾನು ದಿನಾ ಕನ್ನಡಿ ಎದುರುಗಡೆನ ಕಡ್ಲಿ ಕನ್ನಡಿ ನೋಡ್ಕೊಳ್ತೀನಿ, ನನ್ನನ್ನು ನಾನೇ ಪ್ರಶ್ನಿಸ್ಕೊಳ್ತೀನಿ, ನನ್ನನ್ನು ನಾನೇ ಅಪ್ಡೇಟ್ ಆಗ್ಲಿಕ್ಕೆ ಇಷ್ಟಪಡ್ತೀನಿ ಅಂದರು.
ಹಾಂ ಸರಿ.
ತಮಗೆ ಗೊತ್ತಿರ್ಬೇಕು, ಬಹಳ ದೊಡ್ಡ ನಟ, ಎಂಥ ಪಾತ್ರ ಆದರೂ ಕೂಡ ಕಮಲ್ ಮಾಡಿದ ಕಮಾಲ್ ಇದೆಯಲ್ಲ, ಅದು ಇವತ್ತಿಗೂ ಅಳಿಸಲಾಗದ್ದು.
ಹೌದು. ನೀವು ಈ ಪ್ರಜಾವಾಣಿ ಮತ್ತು ಸುಧಾ ಈ ಪತ್ರಿಕೆಗಳಲ್ಲೆಲ್ಲ ಪ್ರಾರಂಭ ಮಾಡಿದ್ರಿಂದ ಗುಂಪಿನ ಬೇರೆ ಬೇರೆ ಕಡೆಗಳಿಗೆ ನೀವು ದಿ ನಮ್ಮ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ನಿಮಗೆ ಕೆಲಸ ಮಾಡಲಿಕ್ಕಾಯ್ತು.
ಹೌದು.
ಎಲ್ಲೆಲ್ಲ ಕೆಲಸ ಮಾಡಿದ್ರಿ?
ಬೆಂಗಳೂರು, ಬೆಂಗಳೂರಿಂದ ಮಂಗಳೂರಿಗೆ ಬಂದೆ.
ಹ್ಞೂ
ಮಂಗಳೂರಿನಲ್ಲಿ ನನಗೆ ಇಲ್ಲಿಯ ಭಾಷೆ, ಊಟ, ವೈವಿಧ್ಯ ನನಗನ್ಸೋದು, ಈಗ ಗಾಡಿಗೆ ಓವರಾಲಿಂಗ್ ಸರ್ವಿಸ್ ಅಂತ ಇರ್ತದೆ.
ಹಾಂ
ಹಾಗೆ ರಾಜ್ಯದ ಬೇರೆ ಬೇರೆ ಇದ್ದವರು ಕಡೆ ಇದ್ದವರು ಇಲ್ಲಿ ಬಂದು ಸರ್ವಿಸ್ ಮಾಡಬೇಕು. ಆ ದಕ್ಷತೆ, ಆ ವೃತ್ತಿಪರತೆಯನ್ನು ರೂಢಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದನ್ನ ನಂತರ ಇಲ್ಲಿ ಬಂದು ಅವರು ಸುಧಾರಿಸ್ತಿದ್ರೆ ನೀನು ಎಲ್ಲೂ ಸುಧಾರಿಸಲ್ಲ, ಎಂದೂ ಸುಧಾರಿಸಲ್ಲ ಅಂತ. ಅಂದರೆ ನನ್ಗೊಳಗಡೆ ಒಂದು ವೃತ್ತಿಪರತೆ ಇತ್ತು. ಇಲ್ಲಿ ನೋಡಿ ಅವರ ಕಡಿಮೆ ಮಾತು, ಹೆಚ್ಚು ದುಡಿಮೆ, ಆಮೇಲೆ ದಕ್ಷತೆ, ಪ್ರಾಮಾಣ್ಯ, ಜೊತೆಗೇನೆ ವೃತ್ತಿಪರತೆ ಅಂಟಿಸ್ಕೊಂಡು ಮಾಡೋ ರೀತಿ ಇದೆಯಲ್ಲ, ಅದು ನನಗೆ ಭಾಳ ಇಷ್ಟವಾದದ್ದು. ಹಾಗಾಗಿ ಯಕ್ಷಗಾನ ನೋಡ್ಲಿಕ್ಕೆ ಶುರು ಮಾಡಿದೆ. ಯಕ್ಷಗಾನ ನೋಡೋಕೆ ಜೊತೆಗೇ ಅವರು ಎರಡು ಬಣ್ಣ ಕಲಿಸಿದ್ರೆ ಇಂಥದ್ದೊಂದು ಬಣ್ಣ ಬರುತ್ತೆ ಅನ್ನೋದು ಅವ್ರ ಕೌಶಲ ಇದೆಯಲ್ಲ, ಅದು ನನಗೆ ಭಾಳ ರೋಮಾಂಚನಕಾರಿಯಾಗಿತ್ತು. ಅವರು ವೇಷ ಕೊಟ್ಟು ನೋಡ್ತಾ ಇದ್ದೆ, ಪಾಂಡಿತ್ಯ. ಆ ಇದರಲ್ಲೇ ಕುಂಬ್ಳೆ ಸುಂದರರಾಯರನ್ನ ನಾನು ಸಂದರ್ಶನ ಮಾಡಿದ್ದೆ ಪ್ರಜಾವಾಣಿ ಮಯ ಭಾನುವಾರದ ಪೂರ್ವಣಿಗೆ. ಅವರು ಒಂದೂ ಶಬ್ದ, ಅನೇಕರು ತಮ್ಗೆ ಗೊತ್ತಿರೋ ಹಾಗೆ ಒಂದೇ ಒಂದು ಶಬ್ದ ಇಂಗ್ಲೀಷಿನ ಪದ ಬಳಸ್ತೇನೆ kannada ಮಾತಾಡುವಂಥ ಚಾತುರ್ಯತೆ ಇದೆ.
ಹೌದು.
ಕುಂಬ್ಳೆ ಸುಂದರರು ಕೂಡ ಅದನ್ನು ಹೇಳಿದರು. ಅವ್ರನ್ನ ಸಂದರ್ಶನ ಮಾಡಿದ್ದೆ. ನೆನಪಲ್ಲಿ ಉಳಿಯುವಂಥದ್ದು ಅವ್ರದ್ದು ಸಂದರ್ಶನ ಅಂತ.
ವಾಸ್ತವ್ಯದಲ್ಲಿ ಎಷ್ಟು ವರ್ಷ ಇದ್ರಿ ಇಲ್ಲಿ?
ನಾಲ್ಕು ವರ್ಷ ಸರ್, ನಾಲ್ಕು ವರ್ಷ ಇದ್ದೆ.
ನಾಲ್ಕು ವರ್ಷ ಇದ್ರಿ. ಆಮೇಲೆ
ನಾನು ಹುಬ್ಳಿಗೆ ಹೋದೆ. ಹುಬ್ಳಿಲಿಂದ ಮೈಸೂರಿಗೆ ಹೋದೆ.
ಈಗ ಇಷ್ಟು ವರ್ಷಗಳ ಒಂದು ಕೆಲಸ ಮಾಡಿದಾಗ ನೀವು ರಂಗಭೂಮಿಯ ಒಂದು ಸಂಬಂಧ ಇದ್ದದ್ರಿಂದ ನಾಟಕ ಅಕಾಡೆಮಿಯ ಮೆಂಬರ್ ಕೂಡ ಆಗಿದ್ರಿ.
ಹೌದು ಹೌದು ಸರ್.
ಆ ಸಂದರ್ಭದಲ್ಲಿ ಒಟ್ಟಾರೆಯಾಗಿ ನೀವು ಏನೇನು ಕೆಲಸ ನಿಮ್ಮ ತಂಡಗಳು ಮಾಡಿದ್ವು?
ನಾನು ಹದಿನೇಳು ಹದಿನೆಂಟರಲ್ಲಿ ನಾಟಕ ಅಕಾಡೆಮಿ ಸದಸ್ಯದೆ. ಹದಿಮೂರರಲ್ಲಿ ಇಂದ ನಾನು ಮೈಸೂರಿಗೆ ವರ್ಗ ಆಯಿತು.
ಪ್ರಜಾವಾಣಿದ್ದು. ಅಲ್ಲಿದ್ದಾಗಲೇ ಹದಿನೇಳು ಹದಿನೆಂಟರಲ್ಲಿ ನಾಟಕ ಅಕಾಡೆಮಿ ಸದಸ್ಯನಾಗಿದ್ದೆ. ಬಹಳ ಮುಖ್ಯವಾಗಿ ಎರಡು ಹೇಳಬಹುದಾಗಿದ್ದಂದರೆ, ನಮ್ಮೂರಿನ ಪಕ್ಕ ಚಿತ್ತರಗಿ ಅಂತಿದೆ, ಆರು ಕಿಲೋಮೀಟರ್, ಚಿತ್ತರಗಿ ಗಂಗಾಧರ ಶಾಸ್ತ್ರಿಗಳು ಅಂತ ಅವರ ಜನ್ಮ ಶತಮಾನೋತ್ಸವ ಮಾಡಿದ್ವಿ. ಆಮೇಲೆ ಕೊಪ್ಪಳದ ಹತ್ರ ಕುಕ್ಕನೂರಿನಲ್ಲಿ ರಹಿಮಾನವ ಕಲ್ಮನಿ ಅಂತ ಬಹಳ ದೊಡ್ಡ ರಂಗಭೂಮಿಯ ಕಲಾವಿದೆ, ಅವರು ಜನ್ಮ ಶತಮಾನೋತ್ಸವ ಕೂಡ ಕೊಪ್ಪಳದಲ್ಲಿ ಮಾಡಿದ್ವಿ. ಅವೆರಡೂ ನೆನಪಲ್ಲಿ ಉಳಿಯುವಂಥದ್ದು. ಹಾಗಾಗಿ ಚಿತ್ರಗಿ ಗಂಗಾಧರ ಶಾಸ್ತ್ರಿಗಳಂದರೆ ನೋಡಿ, ಅವರು ಶಾಸ್ತ್ರಿ ಅಂತ ಯಾಕೆ ಹೆಸರು ಇಟ್ಕೊಂಡ್ರು ಅಂತಂದ್ರೆ, ಚಿಕ್ಕ ವಯಸ್ಸಲ್ಲೇ ತಂದೆ ತೀರು ಹೋಗಿದ್ದಕ್ಕೆ ಸೋದರ ಮಾವನ ಹತ್ರ ಉಳಿದು ವಚನಗಳ ಜೊತೆಗೇನೆ ವೇದ ಆಗಮನ ಪರ ಪಾಂಡಿತ್ಯ ಪಡೆದು ಪುರಾಣ ಹೇಳಬೇಕು. ಈ ಉತ್ತರ ಕರ್ನಾಟಕದಲ್ಲಿ ಪ್ರವಚನ ಪುರಾಣ ಹೇಳೋದು ಅಂತಾರೆ, ಆಗಬೇಕು ಅಂತಾರೆ. ಅದಕ್ಕೆ ಸಂಗೀತ ಪೂರಕ ಅಂತ ಹೇಳಿ ಗದಗಿನ ಪುಟ್ಟರಾಜ್ ಗವಾಯಿಗಳ ಆಶ್ರಮದಲ್ಲಿದ್ದು ಸಂಗೀತ ಕಲಿತಾರೆ.
ಓಹೋ.
ಅವಾಗ ಸಂಪರ್ಕ ಬರುತ್ತೆ ನೋಡಿ. ಒಂದು ಇದು ನಡೆದ ಘಟನೆ, ಪಂಡಿತ್ ಬಸವರಾಜ ರಾಜ್ಗುರು ಗದಗಿನಲ್ಲಿರ್ತಾರೆ, ನಾಟಕ ಪಾತ್ರಧಾರಿ, ಸ್ತ್ರೀ ಪಾತ್ರ. ಅವರಿಗೆ ಸಂಗೀತದಲ್ಲಿ ಸಾಧನೆ ಮಾಡಬೇಕು, ಮುಂಬೈಗೆ ಹೋಗಿ ಕಲಿಬೇಕು ಅಂತ. ಅವಾಗ ಅವರು ಹೋಗ್ಬೇಕಂತ ಒತ್ತಡ ಮಾಡ್ಕೊಂಡಾಗ ಗುರುಗಳು ಹೇಳ್ತಾರಂತೆ, ಪಂಡಿತ್ ಪುಟ್ಟರಾಜ್ ಗವಾಯಿಗಳು, ಹೋಗೋದಾದ್ರೆ ಮುನ್ನೂರು ರೂಪಾಯಿ ಗುರುದಕ್ಷಿಣೆ ಕೊಟ್ಟು ಹೋಗು ಅಂತಾರೆ.
ಹಾಂ.
ಎಲ್ಲಿ ಕೊಡಬೇಕು, ಹತ್ತು ರೂಪಾಯಿನೂ ಇರೋದಿಲ್ಲ. ಅವಾಗ ಗಂಗಾಧರ ಶಾಸ್ತ್ರಿಗಳ ಹತ್ರ ಹೇಳ್ತಾರೆ, ನಾನು ಹೋಗಬೇಕು ಅಂತ. ಅವಾಗ ಮುನ್ನೂರು ರೂಪಾಯಿ ಕೊಟ್ಟಿದ್ದು ಚಿತ್ರಗಿ ಗಂಗಾಧರ ಶಾಸ್ತ್ರಿ ಅವ್ರು ಕೊಟ್ಟು ಮುಂಬೈಗೆ ಹೋಗ್ತಾರೆ.
ಓ.
ಅದು ಪುಟ್ಟರಾಜ್ ಗವಾಯಿಗಳಿಗೆ ಗೊತ್ತಾಗಲ್ಲ. ಅವಾಗ ಪಂಚಾಕ್ಷರಿ ಗವಾಯಿಗಳು ಅವ್ರು ಪುಣ್ಯಾಶ್ರಮ ನಡೆಸ್ತಾ ಇದ್ರು, ಅವರಿಗೆ ಸಾಲ ಇರ್ತತಿ.
ಗವ.
ಅವ್ರು ಹೇಳ್ತಾರಂತೆ, ಗಂಗಯ್ಯ ನಮ್ಮ ಸಾಲ ಇದೆ, ನಲವತ್ತು ಸಾವಿರ ರೂಪಾಯಿ ಸಾಲ ಇದೆ, ಏನು ಮಾಡ್ತೀಯ ಅಂತ ಕೇಳ್ತಾರೆ. ಅವರು ಊರಿಗೆ ಹೋಗಿ ಹತ್ತು ಎಕರೆ ಜಮೀನನ್ನು ಒತ್ತೆ ಹಾಕಿ ದುಡ್ಡು ತಂದು ಆ ಜ ಇದರದ್ದು ಸಾಲ ಮುಟ್ಟಿಸ್ತಾರೆ.
ಓ.
ಆಮೇಲೆ ತಮ್ಗೆ ಗೊತ್ತಿರೋ ಹಾಗೆ ಪುಟ್ಟರಾಜ್ ಗವಾಯಿಗಳ ಗುರು ಶ್ರೀ ಗುರು ಪಂಚಾಕ್ಷರಿ ನಾಟ್ಯ ಸಂಘ ಅಂತ ಅವರ ಕಾಲದಲ್ಲೇ ಶುರು ಮಾಡ್ತಾರೆ. ಯಾರು? ಪಂಚಾಕ್ಷರ ಗವಾಯಿಗಳ ಕಾಲದಲ್ಲೇ. ಅದು ರಂಗಭೂಮಿ ಅಂದರೆ ನೋಡಿ, ಶಿವಾನುಭವ ಮಂಟಪ ಆಗಬೇಕು ಅಂತ ಹೇಳ್ತಾರೆ. ಶಿವಾನುಭವ ಮಂಟಪ ಅಂದರೆ ಆ ಕಾಲದಲ್ಲಿ ರಂಗಭೂಮಿನೇ ಎಲ್ಲವೂ ಸಿಕ್ತಿತ್ತು. ಸಂಗೀತ, ಅಭಿನಯ ಎಲ್ಲವೂ ಮನರಂಜನೆ, ಕೇವಲ ಅವಾಗ ನಾಟಕ ಆಗಿತ್ತು, ಅವು ಎಲ್ಲವೂ ಸಿಕ್ತಿತ್ತು.
ಹೌದು.
ಜೊತೆಗೆ ಮನರಂಜನೆ ಜೊತೆಗೆ ಸಂಸ್ಕಾರವನ್ನು ಕೂಡ. ಅದಕ್ಕೆ ಪುಟ್ಟರಾಜ್ ಗವಾಯಿಗಳ ಗುರುಗಳು ಯಾರು? ಪಂಚಾಕ್ಷರಿ ಗವಾಯಿಗಳು ಹೇಳಿದ್ದು ಶಿವಾನುಭವ ಮಂಟಪ ಆಗಬೇಕು ರಂಗಭೂಮಿ ಅಂತ ಹೇಳಿ. ಈಗಲೂ ನಡೀತಿದೆ. ಅದರಲ್ಲಿ ಅವರ ಗುರುಗಳ ಕಂಡೀಷನ್ನು ಅದು ಅಂದರೆ ಸ್ತ್ರೀಯರು ಪಾತ್ರ ಮಾಡೋದು ಬೇಡ, ಪುರುಷರೇ ಮಾಡಲಿ ಅಂತ. ಸ್ತ್ರೀ ಪಾತ್ರಗಳನ್ನು ಇವತ್ತಿಗೂ ಪುರುಷರೇ ಮಾಡ್ತಾರೆ.
ಈಗ ನೀವು ಪುಸ್ತಕಗಳನ್ನು ಮೊದಲಿಂದಲೂ ಕೂಡ ಬರವಣಿಗೆಯ ಇದರೆಲ್ಲ ಇದ್ದದ್ರಿಂದ ಪ್ರಾರಂಭ ಮಾಡಿದ್ರಿ. ನೀವು ಮೊದಲ ನಿಮ್ಮ ಪುಸ್ತಕ ಹೊರಗೆ ಬಂದದ್ದು ಯಾವಾಗ?
ಸರ್, ಎರಡು ಸಾವಿರದ ನಾಲ್ಕರಲ್ಲಿ ನಾನು ರಂಗಭೂಮಿ ಕುರಿತು ಲೇಖನಗಳನ್ನು ಪ್ರಕಟಿಸ್ತಾ ಇದ್ದರೆ, ಅದ್ರಾಗ ಮುಂಚೆ ಒಬ್ಬರು ಗೆಳೆಯರು ಬಂದು ನಿಮ್ಮ ಪುಸ್ತಕ ತರೋಣಂದಾಗ ಸ್ವಲ್ಪ ಬಿದಿರು ಉಳಿಲಿ ಅಂತ ತಮಾಷೆ ಮಾಡಿದ್ದೆ. ಆಮೇಲೆ ಎರಡು ಸಾವಿರದ ನಾಲ್ಕಕ್ಕೆ ನಾನು ಮಂಗಳೂರಿಗೆ ವರ್ಗಾವಣೆಗೊಂಡಾಗ ಒಬ್ಬ ಗೆಳೆಯರು, ನೀವು ಹೇಗೂ ಬೆಂಗಳೂರು ಬಿಡ್ತಾ ಇದ್ದೀರಿ, ಯಾವಾಗ ಬರ್ತೀರೋ ಗೊತ್ತಿಲ್ಲ, ನೀವು ರಂಗಭೂಮಿ ಕುರಿತು ಬರೆದದ್ದನ್ನು ನೀವು ಪ್ರಕಟಿಸ್ಬೋದು ಅಂದಾಗ ಒಂದಿಷ್ಟು ಆಯ್ಕೆ ಮಾಡಿ ಡಾಕ್ಟರ್ ಕೆ ಮರಳಸಿದ್ದಪ್ಪ ಅಂತ ಅವ್ರ ಹತ್ರ ತೊಗೊಂಡೋಗಿ ಕೊಟ್ಟು, ಸರ್ ಇದು ಪ್ರಕಟಣೆ ಯೋಗ್ಯ ಇದೆಯಾ, ಯೋಗ್ಯ ಇದ್ದರೆ ನೀವು ಮುನ್ನುಡಿ ಬರ್ಕೊಡಿ ಪ್ರಕಟಿಸ್ತೇನೆ ಅಂತ ಹೇಳಿದೆ. ಅವರು ಒಪ್ಪಿಕೊಂಡು ಚೆನ್ನಾಗಿದೆ ಪ್ರಕಟ ಮಾಡಿ ಅಂತ ಹೇಳಿದರು. ಮುನ್ನುಡಿ ಬರ್ಕೊಟ್ರು. ಪ್ರಯೋಗ ಪ್ರಸಂಗ ಅಂತ ಮೊದಲ ಪುಸ್ತಕ, ಅದಕ್ಕೆ ನಾಟಕ ಅಕಾಡೆಮಿ ಪ್ರಶಸ್ತಿ ಬಂತು.
ಹಾಂ ಸರಿ.
ಎರಡನೇ ಪುಸ್ತಕನೇ ಏನಿಗೆ ಬಾಳಪ್ಪನವ್ರದ್ದು, ಅದು ಇಲ್ಲಿ ಎರಡು ಸಾವಿರದ ಏಳರಲ್ಲಿ ಮಂಗಳೂರಿನಲ್ಲಿ ಬಿಡುಗಡೆ ಮಾಡಿದೆ.
ಹಾಂ ಸರಿ.
ಆವಾಗ ಅದು ಕಪ್ಪಣ್ಣವರು ನಾಟಕ ಅಕಾಡೆಮಿ ಅಧ್ಯಕ್ಷರಿದ್ದರು.
ಹಾಂ
ಅವಾಗ ಅವ್ರನ್ನ ಯಾರನ್ನು ಉದ್ಘಾಟನೆ ಕರಿಬೇಕು ಗಣೇಶ್ ಅಂದಾಗ ಏನಿಗೆ ಬಾಳಪ್ಪನವ್ರು ಹೇಳಿದೆ. ಅವರಿಗೆ ಆವಾಗಲೇ ತೊಂಬತ್ತು ದಾಟಿತ್ತು. ಅವರು ಬೆಂಗಳೂರಿಂದ ಕಾರಲ್ಲಿ ಬೆಂಗಳೂರಿಂದ ಮಂಗಳೂರಿಗೆ ಬಂದರು, ಭಾಗವಹಿಸಿದ್ರು. ಒಂದೂವರೆ ಗಂಟೆ ಅವ್ರ ಜೊತೆಗೆ ಸಂವಾದ ನಡೆಸಿಕೊಟ್ಟೆ ಇದೆ ಟೌನ್ ಹಾಲಲ್ಲಿ.
ಹಾಂ ಸರಿ.
ಆವಾಗ ಸ್ವಲ್ಪ ಕರಾವಳಿಯವ್ರಿಗೆ ಸ್ವಲ್ಪ ಇದು ಇತ್ತು, ಏನು ಏನಿಗೆ ಬಾಳಪ್ಪನ ಅಥವಾ ಹುಕ್ಕೇರಿ ಬಾಳಪ್ಪ ಅಂತನ.
ಹಾಂ
ಆವಾಗ ಏನಿಗೆ ಬಾಳಪ್ಪನವ್ರ ಜೊತೆ ಸಂವಾದ ಮಾಡಿಕೊಟ್ಟ ಮೇಲೆ ಮತ್ತು ಆ ಪುಸ್ತಕ ಪ್ರಕಟಣೆಗೆ ಮಾ ಬಿಡುಗಡೆನೂ ಆಯಿತು, ಕಪ್ಪನ ಅವಕಾಶ ಕೊಟ್ಟರು. ಅವತ್ತಿನ ದಿನಾನೇ ಮುನ್ನೂರು ಪ್ರತಿಗಳು ಮಾರಾಟ ಆಗಿದ್ದು.
ಹಾಂ ಸರಿ.
ಅದು ಕರಾವಳಿಯರ ದೊಡ್ಡ ಗುಣ, ಕೊಂಡ್ಕೊಂಡು ಹೋಗ್ತಾರೆ ಅನ್ನೋದನ್ನು.
ಈಗ ಇಷ್ಟು ವರ್ಷಗಳಲ್ಲಿ ನಿಮ್ಮ ಯಾವ್ಯಾವ ಪುಸ್ತಕಗಳು ಹೆಚ್ಚು ಮುದ್ರಣಗಳನ್ನು ಕಂಡಿದ್ದಾವೆ ಮತ್ತು ನಿಮಗೆ ಖುಷಿ ಕೊಟ್ಟಂತಹ ಪುಸ್ತಕ ಯಾವುದು?
ನನಗೆಲ್ಲವೂ ಪ್ರೀತಿಯಿಂದನೇ, ಯಾವ ಕಷ್ಟಪಟ್ಟು ಬರೆದಿದ್ದಲ್ಲ, ನಾನು ಇಷ್ಟಪಟ್ಟೇ ಬರೆದಿದ್ದೆ.
ಹೌದು.
ಏನಿಗೆ ಬಾಳಪ್ಪನವ್ರ ಪುಸ್ತಕ ಹತ್ತು ಮುದ್ರಣ ಕಂಡಿದೆ. ನಾನು ಅವರ ನಂತರ ಅದು ಬಣ್ಣದ ಬದುಕಿನ ಚಿನ್ನದ ದಿನಗಳು ಅಂತ ಏಳನೇ ತರಗತಿಗೆ ಪಠ್ಯ ಆಗಿದೆ. ಈಗಲೂ ರಾಜ್ಯದಲ್ಲಿ ಮೂರ್ನಾಲ್ಕು ಯೂನಿವರ್ಸಿಟಿಗೆ ಪಠ್ಯ ಆಗಿದೆ. ಮಹಾರಾಷ್ಟ್ರದಲ್ಲಿ ಎಂಟನೇ ಕ್ಲಾಸ್ ಓದುವ kannada ಮಕ್ಕಳಿಗೆ ಪಠ್ಯ ಆಗಿದೆ. ಇಲ್ಲಿಯ ಕರಾವಳಿಯಲ್ಲಿ ಬರೆದ ಲೇಖನಗಳ ಸಂಕಲನ ಕೂಡ ಬದುಕು ಬದಲಿಸಿದ ಹಳೆಯ ಸ್ಕೂಟರ್ ಅಂತ ಒಂದು ಪುಸ್ತಕನೇ ತಂದೆ. ಅದನ್ನು ಡಾಕ್ಟರ್ ನಾ ಮೊಗಸಲ್ ಅವರು ತಮ್ಮ ಪ್ರಕಾಶನ ಪ್ರಕಟಿಸಿದ್ರು.
ಈಗ ನೀವು ನಿಮ್ಮದೇ ಪ್ರಕಾಶನವನ್ನು ಕೂಡ ಮಾಡಿದ್ರಿ, ಯಾಕಾಗಿ ಮಾಡಿದ್ರಿ?
ಹೌದು ಸರ್. ಈಗ ತಮ್ಗೆ ಗೊತ್ತಿರೋ ಹಾಗೆ ಬೇರೆ ಬೇರೆ ಕಾರಣಗಳಿಗೆ, ಒಂದು ನಾನು ಪುಸ್ತಕನ ಏನಿಗೆ ಬಾಳಪ್ಪನವ್ರ ಪುಸ್ತಕ ಮತ್ತೆ ಮತ್ತೆ ಮರುಮುದ್ರಣಗೊಂಡುಗೊಳ್ಳುವಾಗ ಬೇರೆ ಪ್ರಕಾಶಕರು ಸಿಗಲಿಲ್ಲ, ಅನಿವಾರ್ಯವಾಗಿ ನಾನೇ ಪುಸ್ತಕ ಮಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ಹಾಗೇ ಬೇರೆ ಬೇರೆ ಪುಸ್ತಕ ರಂಗಭೂಮಿ ಕುರಿತು ಮಾಡೋದು, ಪ್ರಕಾಶಕರನ್ನ ಕೇಳಿದರೆ ತಡ ಆಗುತ್ತೆ, ಈ ವರ್ಷ ಆಗಲ್ಲ ಅಂತೆಲ್ಲ ಹೇಳಿದರು. ಆಮೇಲೆ ನನ್ನ ಪುಸ್ತಕಗಳು ಶುರು ಮಾಡಿ ಈಗ ಬೇರೆ ಬೇರೆ ಕ ಲೇಖಕರ ಪುಸ್ತಕಗಳು ಶುರು ಮಾಡಿ ಒಂದು ಐವತ್ತಕ್ಕೂ ಹೆಚ್ಚು ಕೃತಿಗಳನ್ನ ಪ್ರಕಟಿಸಿದ್ದೀನಿ. ಮತ್ತು ಹೆಚ್ಚು ಮುದ್ರಣ ಕಾಣ್ತಾ ಇರೋದ್ರಿಂದ, ನಾನೇ ಪ್ರಕಾಶಕ ಆಗಿರೋದ್ರಿಂದ ಹೆಚ್ಚು ಕೊಂಡ್ಕೊಳ್ತಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ತುಸುವೆ ಕುಡಿಯುವ ಗಂಡನ್ನು ಕೊಡ್ತಾ ಅಂತ ಸುಧಾ ಪ್ರಜಾವಾಣಿ ಮಯೂರದಲ್ಲಿ ಪ್ರಕಟಗೊಂಡ ಪ್ರಬಂಧಗಳ ಲಲಿತ ಪ್ರಬಂಧಗಳ ಸಂಕಲನ ಅದು ಏಳು ಮುದ್ರಣ ಕಂಡಿದೆ ನಾಲ್ಕು ವರ್ಷದಲ್ಲಿ. ಅದು ಕಾರಣ ಏನು ಅಂತಂದರೆ, ಆವಾಗ ಲಾಕ್ಡೌನ್ ಪೀರಿಯ ಅವಧಿ, ಎಲ್ಲರೂ ಐದರಿಂದ ಹತ್ತು ಕಾಪಿ, ಐವತ್ತು ಕಾಪಿ, ನೂರು ಕಾಪಿ ತಂದು ತರ್ ತರಿಸ್ಕೊಂಡು ಗೆಳೆಯರಿಗೆಲ್ಲ ಹಂಚಿದ ಪರಿಣಾಮ ಅದು. ಮತ್ತು ಲಲಿತ ಪ್ರಬಂಧಗಳು ಹೆಚ್ಚು ಮಾರಾಟ ಅದು. ಹಾಗೆಯೇ ಏನಿಗೆ ಭಾಳ ಹತ್ತು ಮುದ್ರಣ ಕಾಣಿತು. ಈ ಬೇರೆ ಬೇರೆ ಈಗ ನಮ್ಮ ಪ್ರಕಾಶನ ಪ್ರಕಟಗೊಂಡ ಡಾಕ್ಟರ್ ಮುಖ್ಯಮಂತ್ರಿ ಚಂದ್ರು ಅವ್ರದ್ದು ರಂಗವನದ ಚಂದ್ರ ತಾರೆ ಅಂತ ಮೂರನೇ ಮುದ್ರಣಗೊಂಡಿದೆ. ಮುದ್ರಣ ಬೇರೆ ಬೇರೆ ಕಾರಣಕ್ಕೆ. ಆಮೇಲೆ ಬಹಳ ಮುಖ್ಯವಾಗಿ ಮಂಗಳೂರಿನವರಾದ ಪಂಡಿತ್ ತಾರಾನಾಥ್ ಅಂತೇಳಿ ಅವ್ರ ಮಗ ರಾಜೀವ್ ತಾರಾನಾಥ್, ಅವರಿಗೆ ತೊಂಬತ್ತು ವರ್ಷ ಆದಾಗ ಪಂಡಿತ್ ರಾಜೀವ್ ತಾರಾನಾಥ ಸ್ವರಯಾನ ಅಂತ ಒಂದು ಕೃತಿ ಹೊರಗೆ ತಂದ್ವಿ. ಅದು ಲೇಖನಗಳ ಮತ್ತು ಸಂದರ್ಶನಗಳ ಆಯ್ದ ಸಂಕಲನ. ಅದು ಎರಡು ಮುದ್ರಣ ಕಂಡು ಮೂರನೇ ಮುದ್ರಣ ಕಾಣ್ತಾ ಇದೆ. ಎರಡು ಮುದ್ರಣ ಕಂಡು ಎರಡು ಸಾವಿರ ಪ್ರತಿ ಖರ್ಚದು. ನಾನು ಲೈಬ್ರರಿಗೇ ಪುಸ್ತಕಗಳನ್ನು ಹಾಕಲ್ಲ, ಹಾಗೆ ನೇರ ಓದುಗರಿಗೆ, ಲೇಖಕರಿಗೆ ತಲುಪಿಸ್ತೀನಿ.
ಈಗ ಇಷ್ಟು ವರ್ಷಗಳ ನಿಮ್ಮ ಈ ಅನುಭವದಲ್ಲಿ ಒಂದು ಮರೆಯಲಾರದ ಘಟನೆಗಳೇನಾದರೂ ಕೂಡ ಇದ್ದರೆ?
ತುಂಬ ಇದೆ. ತಕ್ಷಣಕ್ಕೆ ಹೇಳೋದಾದರೆ ಈಗ ನನಗೆ ಬಿ ಪಿ ಇಲ್ಲ, ಶುಗರ್ ಇಲ್ಲ, ಅದರಂಥ ಕೊಡುಗೆ ಯಾವುದೂ ಇಲ್ಲ. ಓಡಾಡ್ಕೊಂಡಿರ್ತೀವಿ, ಆರೋಗ್ಯವಾಗಿರೋದನ್ನೇ ಭಾಗ್ಯ. ಈಗ ಒಂದು ನೀವು ನೆನಪಲ್ಲಿ ಇಟ್ಕೊಳ್ಳುವಂಥದ್ದಂದರೆ ತುಂಬ ಇರುತ್ತೆ. ಪತ್ರಿಕೋದ್ಯಮದಲ್ಲಿ ದಿನಾ ಹೊಸಬರನ್ನ, ಅಪರಿಚಿತರನ್ನ ಭೇಟಿಯಾಗಬೇಕು ಅನ್ನೋದು ನಾನು ಅಳವಡಿಸ್ಕೊಂಡಿರೋದಂತಲ್ಲ, ಅಂದ್ಕೊಂಡಿರೋದು. ಕಟ್ಟ ಕಡೆಯ ಮನುಷ್ಯನನ್ನು ಮೊಟ್ಟ ಮೊದಲಿಗೆ ಗುರುತಿಸ್ಬೇಕಂತ ತಿಳ್ಕೊಂಡ್ರು. ಇಲ್ಲಿ ನಾನು ಮಂಗಳೂರಿನಲ್ಲಿದ್ದಾಗ ಕೊರಗರ ಸಂಖ್ಯೆ ಕ್ಷೀಣಿಸ್ತಾ ಇದ್ದಿದ್ದರ ಬಗ್ಗೆ ಒಂದಿಷ್ಟು ಲೇಖನ ಬರೆದೆ, ಒಂದು ಸ್ಟೋರಿ ವಿಶೇಷ ವರದಿ ಬರೆದಿದೆ. ಇಲ್ಲಿ ಎಲ್ಲ ಸಮುದಾಯದ ಜನಸಂಖ್ಯೆ ಹೆಚ್ಚಾಗ್ತಿದ್ರೆ ಕೊರಗರ ಜನಸಂಖ್ಯೆ ಇಳಿಮುಖ ಆಗ್ತಿದ್ರ ಬಗ್ಗೆ ಒಂದು ಸ್ಟೋರಿ ಬರೆದೆ. ಅದು ಮಂಗಳೂರು ಅಂದಾಗನೇ ನೆನಪಾಗುತ್ತೆ. ಮಂಗಳೂರು ಅಂದಾಗ ಬೆಂಗ್ರೆ ನೆನಪಾಗುತ್ತೆ, ಅಲ್ಲಿಯ ದೋಣಿ ನಿರ್ಮಿಸೋದು ನೆನಪಾಗುತ್ತೆ. ಆಮೇಲೆ ಈ ರಜಾ ಕಾಲದಲ್ಲಿ ಜೂನ್ ಹತ್ತರಿಂದ ಆಗಸ್ಟ್ ಹತ್ತರವರೆಗೂ ಎರಡು ತಿಂಗಳು ರಜೆ ಇರುತ್ತಲ್ವ, ಮೀನುಗಾರಿಕೆ ಮಾಡಬಾರ್ದು ಅಂತ.
ಹೌದು.
ಆ ಅವಧಿನಲ್ಲಿ ಮೀನುಗಾರರು ಏನು ಮಾಡ್ತಾರೆ ಅಂತ ಒಂದು ಕುತೂಹಲಕ್ಕೆ ಹೋದಾಗ ಅವ್ರು ಬಲೆ ಹೆಣೆಯೋದು, ಬಲೆ ದುರಸ್ತಿ ಮಾಡೋದು, ಅವ್ರದ್ದೇ ಒಂದು ಜಗತ್ತನ್ನು ಸೃಷ್ಟಿಸ್ಕೊಂಡು ನಾಲ್ಕು ಪುಟದಷ್ಟು ಯಜ್ಞ ಅಂತ ಛಾಯಾಗ್ರಾಹಕರು ಅವರು ಕೊಟ್ಟ ಫೋಟೋಗಳನ್ನು ಇಟ್ಕೊಂಡು ಒಂದು ಸುಧಾದಲ್ಲಿ ನಾಲ್ಕು ಪುಟದ ಲೇಖನ ಬರೆದಿದ್ದೆ. ಹಂಗ್ರೆ ಇದು ಕರಾವಳಿ ಅನ್ನೋ ಕಾರಣಕ್ಕೆ, ಮಂಗಳೂರು ಅನ್ನೋ ಕಾರಣಕ್ಕೆ ನೆನಪಾಗುತ್ತಂತಲ್ಲ, ಇವು ಭಾಳಷ್ಟು ನೆನಪುಗಳಿರ್ತಾವೆ. ತಕ್ಷಣಕ್ಕೆ ನೆನಪಾಗಿದ್ದನ್ನು ಹೇಳಿದೆ ನಾನು.
ಈಗೇನು ಮಾಡ್ತಾ ಇದ್ದೆ
ಸರ್? ಪೂರ್ಣಾವಧಿದ್ದು ಪ್ರಕಾಶಕ, ರಂಗಕರ್ಮಿ, ಜೊತೆಗೆ ವಾರ್ತಾಭಾರತಿಗೆ ಪ್ರತಿ ಶುಕ್ರವಾರ ರಂಗ ಪ್ರಸಂಗ ಅಂತ ಒಂದು ರಂಗಭೂಮಿ ಕುರಿತೇ ಲೇಖನ ಬರಿತೀನಿ. ಕಳೆದ ವರ್ಷ ನಂದೊಂದು ಕೌದಿ ಅಂತ ಒಂದು ನಾಟಕ, ಏಕವ್ಯಕ್ತಿ ಪ್ರಯೋಗ, ಒನ್ ವುಮನ್ ಶೋ ಅಂತ, ಅದನ್ನು ನಾನು ಬರೆದದ್ದು ನಾಟಕ. ಅದು ನಂದೇ ತಂಡ. ಅದು ಕಲಬುರಗಿಯ ಭಾಗ್ಯಶ್ರೀ ಪಾಳ ಅವರು ಅಭಿನಯಿಸ್ತಿದ್ರೆ. ಮೂವತ್ತೆಂಟು ಪ್ರ ಪ್ರಯೋಗಗಳಾಗಿದ್ದಾವೆ. ಹೀಗೆ ನಡೀತಾ ಇದೆ ಹೊಸ ನಾಟಕ ರಚನೆ. ಹಾಗೆ
ಒಳ್ಳೆಯದು ಗಣೇಶ್ ಅಮೀನಗಢ ಅವರೇ, ನಿಮ್ಮ ಒಂದು ಜೀವನದ ಪಯಣದ ಒಂದು ಮುಖ್ಯ ಕೆಲವು ಝಲಕ್ಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ ಸರ್.
ನೀವು ದಿಢೀರ್ ಸಂದರ್ಶನ ಮಾಡೋದಕ್ಕೆ ನಿಮಗೂ ಧನ್ಯವಾದ.
ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ ಸರ್.